Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆರೋಗ್ಯಧಾರೆ. ಆರೋಗ್ಯಧಾರೆ.
ಆರೋಗ್ಯಧಾರೆ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಆರಂಭವಾಗಿದೆ. ನಗರಗಳಲ್ಲಿ ಹಾಗೂ ದೂರದ ಊರಿನ ಶಾಲೆಗಳಿಗೆ ಹೋಗೋ ಮಕ್ಕಳು ಸರಿಯಾಗಿ ಬೆಳಗ್ಗೆ ಉಪಹಾರ ಸೇವಿಸದೆ ಹೋಗ್ತಾ ಇದ್ದಾರೆ. ಹೀಗಾಗಿ ಶಾಲೆಗಳಲ್ಲಿ ಪಾಠದ ಮೇಲೆ ಗಮನ ಹರಿಸೋದು ಕಷ್ಟ ಆಗ್ತಾ ಇದೆ. ಪರೀಕ್ಷೆಯಲ್ಲಿ ಫಲಿತಾಂಶ ಚೆನ್ನಾಗಿರಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ವೈದ್ಯರನ್ನ ಕೇಳಿದ್ರೆ ಅನೀಮಿಯಾ ಅಂದ್ರೆ ರಕ್ತಹೀನತೆ ಹಾಗೂ ಅಪೌಷ್ಟಿಕತೆ ಅಂತ ಕಾರಣ ಹೇಳ್ತಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಇಂದಿರಾ ಆರ್ ಕಬಾಡೆ, ಉಪನಿರ್ದೇಶಕರು, ಪೌಷ್ಟಿಕ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮಕ್ಕಳಲ್ಲಿ ಯಾವ ವಿಧದ ರಕ್ತಹೀನತೆಯನ್ನ ಈಗ ಹೆಚ್ಚಾಗಿ ನೋಡ್ತಾ ಇದ್ದೀವಿ?
ಮಕ್ಕಳಲ್ಲಿ ಇವಾಗ ನಾವು ಕಂಡು ಬರುವಂಥದ್ದು ಮೇನ್ಲಿ ಈಗ ನಾವು ಏನಂತಾರೆ ಕಬ್ಬಿನಾಂಶ ಅಂದರೆ ಐರನ್ ಡೆಫಿಷಿಯನ್ಸಿ ಅನೀಮಿಯಾ ಅಂತ ಅನ್ನೋದು ಪ್ರಮುಖವಾಗಿ ಕಂಡು ಬರುವಂಥದ್ದು. ಇದ್ರ ಬಗ್ಗೆ ನಾವು ಅತಿ ಹೆಚ್ಚಿನ ಪ್ರಾಮುಖ್ಯತೆ ಕೊಡಲೇಬೇಕಾಗುತ್ತೆ. ಹಾಗಾಗಿ ಇದು ಮೇನ್ ಇಂಪಾರ್ಟೆಂಟು. ಅದ್ರ ಹೊರತುಪಡಿಸಿ ಅನದರ್ 10 to 15% ಬೇರೆ ಕಾರಣಗಳಿರುತ್ತೆ. ಸೊ ನ್ಯೂಟ್ರಿಷನಲ್ ಪ್ರಾಬ್ಲಮಲ್ಲಿ vitamin B12 deficiency, megaloblastic anaemia ಅಂತೀವಿ, ಮಲ್ಟಿ ವಿಟಮಿನ್ಸು, ಇದೆಲ್ಲ ಡೆಫಿಷಿಯನ್ಸಿ ಬರುತ್ತೆ. ಮುಖ್ಯವಾಗಿ ಕಂಡು ಬರುವಂಥದ್ದು ಐರನ್ ಡೆಫಿಷಿಯನ್ಸಿ ಅನೀಮಿಯಾ.
ಈ ನಿಟ್ಟಿನಲ್ಲಿ ಹಾಗಾದ್ರೆ ಸರ್ಕಾರ ಯಾವ ಯೋಜನೆಗಳನ್ನ ಹಾಕೊಂಡಿದೆ ಡಾಕ್ಟ್ರೆ?
ಈಗ ಅನೀಮಿಯಾ ಅಂತ ನೀವು ತಾವು ಮುಂಚೆನೇ ಹೇಳಿದ್ರಿ, ಸ್ಕೂಲ್ ಮಕ್ಕಳಲ್ಲಿ ಈಗ ಸ್ಟಾರ್ಟ್ ಆಗುತ್ತೆ. ಎಲ್ಲ ತಾಯಂದ್ರಿಗೆ ವರಿಡ್ ಇರ್ತಾರೆ, ಏನು ಊಟ ಮಾಡಿಸ್ಬೇಕು ನಮ್ಮ ಮಕ್ಕಳಿಗೆ, ಏನು ತಿಂಡಿ ತಿನ್ನಿಸಿ ಕಳಿಸ್ಬೇಕು, ಬಾಕ್ಸಲ್ಲಿ ಏನು ಹಾಕಬೇಕು ಅಂತ. ಇದ್ರ ಬಗ್ಗೆ ಪ್ರಾಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಸರ್ಕಾರದಿಂದ ಮನೆಯಲ್ಲಿ ಪೋಷಕರ ಜೊತೆಗೆ ಮತ್ತು ಸರ್ಕಾರದಿಂದ ನಮ್ಮ ಆರೋಗ್ಯ ಇಲಾಖೆ ಜೊತೆಗೆ, ನಮ್ಮದು ಒಂದೇ ಇಲಾಖೆ ಅಲ್ಲ, ಬೇರೆ ಇಲಾಖೆಗಳು ಇದಕ್ಕೆ ಕೈ ಜೋಡಿಸಿದಾವೆ.
ಹ್ಮ್
ಎಕ್ಸಾಂಪಲ್ಲು ಸ್ಕೂಲಲ್ಲಿ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟು, ಅಂಗನವಾಡಿ ಬಂದರೆ ಅಂಗನವಾಡಿಯಲ್ಲಿ WCD department, ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಇವೆಲ್ಲ ಒಡನಾಡಿ ನಮ್ಮ ಆರೋಗ್ಯ ಇಲಾಖೆಯಿಂದ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದು iron deficiency prophylactic weekly iron folic acid supplementation programme ಅಡಿಯಲ್ಲಿ ಪ್ರತಿಯೊಂದು ಮಕ್ಕಳಿಗೆ ಸ್ಕೂಲ್ 1ನೇ ಕ್ಲಾಸಿಂದ 10th ಸ್ಟ್ಯಾಂಡರ್ಡ್ವರೆಗೂ ಮತ್ತು ಈವನ್ PUC 1 ಮತ್ತು 12ವರೆಗೆ ನಾವು ವಾರಕ್ಕೆ ಒಂದು ಸಾರಿ ಐರನ್ ಟ್ಯಾಬ್ಲೆಟನ್ನು ಸಪ್ಲಿಮೆಂಟೇಷನ್ನು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇದು ಪ್ರಮುಖವಾದ ಒಂದು ಅಂಶ. ಯಾಕಂದರೆ ನಾವು ಎಷ್ಟೇ ಆಹಾರ ತೆಗೆದುಕೊಂಡ್ರೂ ಎಲ್ಲೋ ಒಂದು ಕೊರತೆ ಕಂಡು ಬರುತ್ತೆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಉತ್ತಮವಾದ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಕಾಸ್ ಫಾರ್ ಅನೀಮಿಯಾ ಅಂದ ತಕ್ಷಣ ಜಂತು ಹುಳಗಳು ಮಕ್ಕಳಲ್ಲಿ ಕಂಡು ಬರುವಂಥದ್ದು, ಅದು ಕೂಡ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರೊಫಿಲ್ಯಾಕ್ಟಿಕ್ ಆಗಿ ನಾವು ವರ್ಷದಲ್ಲಿ 2 ಸಾರಿ ಮಕ್ಕಳಿಗೆ ಜಂತು ಹುಳ ನಿವಾರಣೆ ಅಂದರೆ ಡಿವರ್ಮಿಂಗ್ ಡೇ ಅಂತ ಮಾಡಿಬಿಟ್ಟು ವರ್ಷದಲ್ಲಿ 2 ಸರಿ 6 ತಿಂಗಳ ಅಂತರದಲ್ಲಿ ಕೊಡುವಂಥದ್ದು ಕೂಡ ಯೋಜನೆ ಮಾಡಿದ್ದಾರೆ.
ಹ್ಮ್
ಸ್ಕೂಲಲ್ಲಿ ಇದಾಯಿತು. ಮತ್ತು ಅಂಗನವಾಡಿಯಲ್ಲಿ ಕೂಡ ನಾವು ಏನಾಗ್ತಾಯಿದೆ ಅಂದರೆ 6 ತಿಂಗಳಿಂದ ಒಂದು 5 ವರ್ಷ ಅಂಡರ್ 5 ಇಯರ್ಸಲ್ಲಿ ನಾವು ವಾರದಲ್ಲಿ 2 ಸಾರಿ bi weekly folic acid syrup ಮುಖಾಂತರ ನಾವು ಸಪ್ಲಿಮೆಂಟೇಷನ್ ಕೊಡುವಂಥದ್ದು ಮಕ್ಕಳಿಗೆ ಮಾಡ್ತಾಯಿದ್ದೀವಿ.
ಈ ಅನೀಮಿಯಾ ಅಥವಾ ರಕ್ತಹೀನತೆ ಒಂದು ಕಡೆ ಆದರೆ, ಮಕ್ಕಳಲ್ಲಿ ನೀವು ಹೇಳಿದಾಗೆ ಅಪೌಷ್ಟಿಕತೆ ನಮ್ಮ ರಾಜ್ಯವನ್ನ, ರಾಷ್ಟ್ರವನ್ನ ಕಾಡ್ತಾ ಇದೆ. ಇದರ ಬಗ್ಗೆ ಅಂಕಿ ಅಂಶಗಳು ಏನ್ ಹೇಳುತ್ತೆ ಡಾಕ್ಟ್ರೆ?
ಈಗ ಅಪೌಷ್ಟಿಕೆ ಅಂತಂದರೆ ಮಾಲ್ ನ್ಯೂಟ್ರಿಷನ್ ಅಂತ ಹೇಳುವಂಥದ್ದು. ಇದ್ರ ಬಗ್ಗೆ ಹೇಳೋದಾದರೆ ಫಸ್ಟ್ ಏನಾಗುತ್ತೆ, there is mostly ಮುಂಚೆ ಮಿತ್ಸ್ ಇತ್ತು ಅಂಡರ್ ನ್ಯೂಟ್ರಿಷನ್ನು ಯಾವುದು ಅಂತ. ಈಗ under nutrition important, over nutrition also important, both are concern. But ಇಲ್ಲಿ ನಮಗೆ ನನ್ನ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಮಕ್ಕಳಲ್ಲಿ ಅಪೌಷ್ಟಿಕತೆ, ಸೊ ಸಿವಿಯರ್ಲಿ ಅಕ್ಯೂಟ್ ಮಾಲ್ನರಿಶ್ಡ್ ಅಂತಾರೆ, ತೀವ್ರತರವಾದ ಅಪೌಷ್ಟಿಕತೆ ಮಕ್ಕಳು. ಕಂಪೇರಿಟಿವ್ we take ಅಂದರೆ ಯಾವ ಥರ ಅಂದರೆ ವೇಸ್ಟಿಂಗು, ಸ್ಟನ್ನಿಂಗು ಮತ್ತು ಅಂಡರ್ ನ್ಯೂಟ್ರಿಷನ್ ಅಂತ. ಈ ಒಂದು ಡಿಪೆಂಡಿಂಗ್ ಅಪಾನ್ the height ಮತ್ತು ವೇಟಿಗೆ ತಗೊಂಡಾಗ ನಾವು ತೀವ್ರ ಅಪೌಷ್ಟಿಕತೆ ಅಂದರೆ ಒಂದು 19% ಆಫ್ the children, ಈ ಮಕ್ಕಳಲ್ಲಿ, ಅಂಗನವಾಡಿ ಮಕ್ಕಳಲ್ಲಿ ನಾವು ಇದನ್ನು ಕಂಡುಹಿಡಿಯುವಂಥದ್ದು. ಇದು ಖಂಡಿತ ಈಗ 19% ಇದ್ದಾಗ ಇದ್ರ ಬಗ್ಗೆ ತುಂಬಾ ಗಮನ ಕೊಡುವಂಥದ್ದು ಪ್ರಾಮುಖ್ಯತೆ.
ಡಾಕ್ಟ್ರೇ, ಗರ್ಭಿಣಿಯನ್ನ ವೈದ್ಯರು ತಪಾಸಣೆ ಮಾಡುವಾಗ ಅನೇಕ ಪರೀಕ್ಷೆಗಳನ್ನ ಮಾಡ್ತಾರೆ, ಸಾಕಷ್ಟು ತಿಳುವಳಿಕೆಯನ್ನ ಕೊಡ್ತಾರೆ. ನೀವು ಏನು ಊಟ ಮಾಡಬೇಕು, ಯಾವ ರೀತಿಯಲ್ಲಿ ಊಟ ಮಾಡಬೇಕು, ಯಾವ್ಯಾವ ಆಹಾರವನ್ನ ಸೇವಿಸಬೇಕು, ಪೌಷ್ಟಿಕ ಆಹಾರವನ್ನ ಯಾವ ರೀತಿ ತಗೊಳ್ಬೇಕು ಅಂತೆಲ್ಲ ಸಲಹೆಯನ್ನ ನೀಡಿರ್ತಾರೆ. ಆದರೂ ಈ ಅನಿಮಿಯ ಮಗು ಗರ್ಭದಲ್ಲಿ ಇದೆ, ಇದು ಅಪೌಷ್ಟಿಕತೆಯಿಂದ ಹುಟ್ಟತ್ತೆ ಅನ್ನೋದು ಏನಾದರೂ ಡಿಟೆಕ್ಟ್ ಮಾಡಕ್ಕೆ ಸಾಧ್ಯ ಇದೆಯಾ?
ಡಿಟೆಕ್ಟ್ ಅನ್ನೋಗಿದ್ದ ನಮಗೆ ಪ್ರಿಸಂಪ್ಷನ್ ಊಹಿಸ್ಬೋದು.
ಹಾ.
ಯಾಕೆ ಅಂತಂದರೆ ನೀವು ಹೇಳ್ದಂಗೆ ಗರ್ಭಿಣಿ ಹೆಣ್ಮಕ್ಳು ಅವರಲ್ಲೇ ಅವರು ರಕ್ತಹೀನತೆಯಿಂದ ಬಳಲ್ತಾ ಇದ್ದರೆ, ಗರ್ಭಿಣಿ ಅಂತ ಕಂಡು ಬಂದಾಗಲೇ ನಾವು ಡಿಟೆಕ್ಟ್ ಆದಾಗ ಅಂಥ ಮಕ್ಕಳು ಹುಟ್ಟುವಂಥ ಮಕ್ಕಳು, ಅಂಥ ತಾಯಿಗೆ ಹುಟ್ಟುವಂಥ ಮಕ್ಕಳು ಅಪೌಷ್ಟಿಕತೆ ಅಂದರೆ ಅನೀಮಿಯಾದಿಂದ ಬಳಲ್ತಾರೆ ಅನ್ನೋದು ಖಚಿತ ಆಗುತ್ತೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ನಾವು ಏನಾಗುತ್ತೆ, ಗರ್ಭಿಣಿಯಲ್ಲಿ ಪ್ರೀ ಮೆಚ್ಯೂರ್ ಡೆಲಿವರಿ ಅಂತ ಹೇಳ್ತಾರೆ, 7 ತಿಂಗಳಿಗೆ 8 ತಿಂಗಳಿಗೆ ಮುಂಚಿತವಾಗಿ ಹುಟ್ಟುಬಿಡ್ತಾರೆ. ಅಂಥ ಮಕ್ಕಳನ್ನು ನಾವು ಅಸಂಪ್ಷನ್ ಮಾಡ್ಕೊಂಡ್ಬಿಟ್ಟು they are also prone for anaemia. ಅದ್ರ ಜೊತೆಗೆ ಈಗ ಏನಾಗುತ್ತೆ, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಿರ್ತಾರೆ ಪ್ರೆಗ್ನೆನ್ಸಿ ಇಂಡ್ಯೂಸ್ ಹೈಪರ್ ಟೆನ್ಷನ್ ಅಂತೀವಿ, ತಾಯಿಯಲ್ಲಿ BP ಹೆಚ್ಚಿಗೆ ಆಗುವಂಥದ್ದು. ಅಂಥ ಟೈಮಲ್ಲಿ ಏನಾಗುತ್ತೆ, ಮಗು ಒಳಗಡೆ ಬೆಳವಣಿಗೆ ಇಂಟ್ರಾ ಯೂಟ್ರೈನ್ ಗ್ರೋತ್ ರೆಸ್ಟ್ರಿಕ್ಷನ್ಸ್ ಅಂತ ಹೇಳ್ತೀವಿ, ಅಂಥದ್ದು IUGR ಅಂತ ಹೇಳ್ತೀವಲ್ಲ, ಕಡಿಮೆ ತೂಕದ ಮಕ್ಕಳು ಹುಟ್ಟುಬಿಡ್ತಾರೆ.
ಹ್ಮ್
ಅಂಥ ಮಕ್ಕಳನ್ನು ಕೂಡ ನಾವು ಗಮನದಲ್ಲಿಟ್ಟುಕೊಂಡು ಅದು ರಕ್ತಹೀನತೆಯಿಂದ ಬಳಲುವಂಥದ್ದು ನಾವು ಖಂಡಿತ ಅದ್ರ ಬಗ್ಗೆ ಫಸ್ಟಿಗೆ ಗೊತ್ತಾಗ್ಬಿಡುತ್ತೆ ನಮಗೆ.
ಹ್ಮ್
ಡೆಲಿವರಿ ಆದ ತಕ್ಷಣ ಈ ಮಗು ಈ ಥರ ಇದೆ ಅಂದ ತಕ್ಷಣ ನಾವು ಅದ್ರ ಬಗ್ಗೆ ಕಾಳಜಿ ವಹಿಸುವಂಥದ್ದು. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಹೆರಿಗೆ ಆಸ್ಪತ್ರೆಯಲ್ಲಿ ಎಲ್ಲಿ ಡೆಲಿವರಿ ಆಗುತ್ತೆ ಅಲ್ಲಿ ಒಂದು ಮಕ್ಕಳ ತಜ್ಞರು ಅದ್ರ ಬಗ್ಗೆ ಕಾಳಜಿ ಖಂಡಿತ ವಹಿಸ್ತಾ ಇದ್ದಾರೆ.
ಡಾಕ್ಟ್ರೇ, ಪ್ರಸವದ ಟೈಮ್ನಲ್ಲಿ BP sugar ವ್ಯತ್ಯಾಸ ಆಗೋದು ಸಾಮಾನ್ಯ ಆಗ್ಬಿಟ್ಟಿದೆ ಇವಾಗ ಗರ್ಭಿಣಿಯರಲ್ಲಿ. ಅದು ಯಾಕೆ? ಟೆನ್ಷನಿಂದನಾ ಅಥವಾ ಈ ಥರ ಪೌಷ್ಟಿಕಾಂಶ ಆಹಾರದ ಕೊರತೆಯಿಂದನಾ? ಯಾಕೆ?
ಮೇನ್ ಥಿಂಗ್ ತಾವು ಹೇಳ್ದಂಗೆ ಈಗ ಗರ್ಭಿಣಿಗೆ ಯಾಕೆ ಅನೀಮಿಯಾ ರಕ್ತಹೀನತೆ ಅನ್ನೋದು ಜನ ತುಂಬ ಹಗುರವಾಗಿ ತಗೊಂಡಿದ್ದಾರೆ.
ಹ್ಮ್. ಹಾಂ.
ರಕ್ತಹೀನತೆ ಅದಕ್ಕೆ ಹೇಳ್ತೀವಲ್ಲ, ಗರ್ಭಿಣಿ ಆಗೋಕ್ಕಿಂತ ಮುಂಚೆನೇ ಪ್ರೀ ಕನ್ಸೆಪ್ಷನ್ ಅದ್ರ ಬಗ್ಗೆ ನಮ್ಮ ಹಿಮೋಗ್ಲೋಬಿನ್ ಎಷ್ಟಿದೆ, ನಮ್ಮಲ್ಲಿ ರಕ್ತ ಎಷ್ಟಿದೆ ಅನ್ನೋದು ಎಲ್ಲರೂ ಅದ್ರ ಬಗ್ಗೆ ಮುಂಜಾಗ್ರತವಾಗಿ ಅದ್ರ ಬಗ್ಗೆ ಗಮನ ಹರಿಸಲೇಬೇಕಾಗತ್ತೆ.
ಹ್ಮ್.
ರಕ್ತಹೀನತೆ ಎಲ್ಲಿ ಕಂಡು ಬಂದಿರುತ್ತೆ ಅಂದರೆ ಒಂದು 90% ಅಲ್ಲಿ ಗರ್ಭಿಣಿಯಲ್ಲಿ ಅವರಿಗೆ ಪ್ರೆಗ್ನೆನ್ಸಿ ಇಂಡ್ಯೂಸ್ ಹೈಪರ್ ಟೆನ್ಷನ್ ಅಂದರೆ BP ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್.
ಇದನ್ನು ತಡೆಗಟ್ಟಬೇಕಂದ್ರೆ so is a vicious circle, anaemia, hypertension ಮತ್ತು ಮಗು ತೂಕದಲ್ಲಿ ಕಡಿಮೆ ಹುಟ್ಟೋದು ಅಥವಾ ಬೇಗನೆ ನಾವು ಡೆಲಿವರಿ ಮಾಡಿಸ್ಬೇಕಾಗತ್ತೆ. Because of ಸುರಕ್ಷಿತವಾಗಿ ಆಗಬೇಕು ಅನ್ನೋದಾಗ ನಾವು ಮುಂಚಿತವಾಗಿ ನೋಡಿಬಿಟ್ಟು ಡೆಲಿವರಿ ಮಾಡಬೇಕಾಗತ್ತೆ. ಎಲ್ಲ ಇದರಲ್ಲಿ ಒಂದು ಮುಖ್ಯವಾದ ಕಾರಣನೇ ಅನಿಮಿಯಾ, ರಕ್ತಹೀನತೆ.
ಹ್ಮ್. ಹಾಂ.
ಇದನ್ನು ತಡೆಗಟ್ಟಬೇಕು ಅಂದಾಗ ಎಲ್ಲರೂ ಒಂದು ಅದ್ರ ಬಗ್ಗೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಗೊತ್ತಿರಬೇಕು.
ಹಾಂ. ಈ ಅಪೌಷ್ಟಿಕ ಮಕ್ಕಳನ್ನ ಯಾವ ರೀತಿ ನೀವು ಗುರುತಿಸ್ತೀರಾ ಡಾಕ್ಟ್ರೆ? ಹೇಗೆ ಮಾಹಿತಿಯನ್ನ ಪಡಿತೀರಾ? ಈಗ ಆರೋಗ್ಯ ಕೇಂದ್ರದಲ್ಲಿ ಅಥವಾ ಆಸ್ಪತ್ರೆಯಲ್ಲಿ ಹೆರಿಗೆ ಆದ ಮಕ್ಕಳನ್ನ ನೀವು ತಕ್ಷಣನೇ ಗುರುತಿಸ್ತೀರಾ, ಅಲ್ಲೇ ನಿಮಗೆ ಗೊತ್ತಾಗುತ್ತೆ ಈ ಮಗುಗೆ ಹೆಚ್ಚಿನ ಕಾಳಜಿ ಬೇಕು, ಆರೈಕೆ ಬೇಕು ಅಂತ. ಆದ್ರೆ ಇದು ಬಿಟ್ಟು ಬೇರೆ ಕಡೆ ಹೇಗೆ ನೀವು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತೀರಾ?
ಮುಖ್ಯವಾಗಿ ಏನಾಗುತ್ತೆ, ಈಗ ನಾನು ಮುಂಚೆ ಹೇಳಿದಂಗೆ ಇಂಟರ್ ಡಿಪಾರ್ಟ್ಮೆಂಟಲ್ ಅಂದರೆ ಬೇರೆ ಬೇರೆ ಕೋಆರ್ಡಿನೇಷನ್ ಜೊತೆನೇ ಹೋಗಬೇಕಾಗತ್ತೆ. ಪ್ರತಿಯೊಂದು ಮಕ್ಕಳು ಹುಟ್ಟಿದ ಮೇಲೆ ನಮ್ಮ ಅಂಗನವಾಡಿಯಲ್ಲಿ ಅಂದರೆ 3 ತಿಂಗಳಿಂದ ದಾಖಲಾತಿ ಆಗ್ತಾರೆ ಅವರು.
ಹ್ಮ್. ಹ್ಮ್.
ಒಂದು ಗರ್ಭಿಣಿ ದಾಖಲಾತಿನೂ ಅಂಗನವಾಡಿಯಲ್ಲೇ ಆಗುತ್ತೆ, ಮತ್ತು ನಮ್ಮ ಆರೋಗ್ಯ ಕಾರ್ಯಕರ್ತರು ದಾಖಲಾತಿ ಮಾಡ್ಕೊಳ್ತಾರೆ.
ಹ್ಮ್. ಹ್ಮ್.
ಇಲ್ಲಿ ಮುಖ್ಯವಾಗಿ ಅಂಗನವಾಡಿಯಿಂದ ಪ್ಲಸ್ ನಮ್ಮ ಜೊತೆ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಪ್ರೈಮರಿ health ಸೆಂಟ್ರಲ್ಲಿ ಆಕ್ಸಿಲರಿ ಮದರ್ಸ್ ಇರ್ತಾರೆ. ಇವರೆಲ್ಲ ದಾಖಲಾತಿ ಒಟ್ಟಿಗೆ ಕೋಆರ್ಡಿನೇಷನ್.
ಹ್ಮ್.
ಅಲ್ಲಿಗೆ ದಾಖಲಾತಿ ಆದಾಗ ಅಲ್ಲಿ ಮಗು ಅಲ್ಲಿ ಅಗೇನ್ ಸ್ಕ್ರೀನಿಂಗ್ ಆಗುತ್ತೆ. ನಮ್ಮ RBSK ತಂಡಗಳು ಅಲ್ಲಿ ಸ್ಕ್ರೀನಿಂಗ್ ಸ್ಟಾರ್ಟ್ ಮಾಡ್ತಾರೆ, ಆರೋಗ್ಯ ತಪಾಸಣೆ.
ಹ್ಮ್.
ಫಸ್ಟು ನಮ್ಮ ಅಂಗನವಾಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಅಲ್ಲಿ ತೂಕ ಮತ್ತು ಆ ಮಗುವಿಗೆ ವಯಸ್ಸಿಗೆ ತಕ್ಕಂಗೆ ತೂಕ ಹಾಕ್ತಾರೆ. ಹೈಟು ಮತ್ತು ತೂಕದಲ್ಲಿ ಕಂಡು ಬರುವಂಥದ್ದು ಅವ್ರ ಪ್ಯಾರಾಮೀಟರ್ಸ್ ಇದೆ, ಮಿಡ್ ಆರ್ಮ್ ಅಪ್ಪರ್ ಸರ್ಕಮ್ಸ್ಟೆನ್ಸಸ್ ಅಂತ. ಅದರಿಂದ ಅವ್ರದ್ದು ಎಷ್ಟಿದೆ ಆ ಏಜಿಗೆ ತಕ್ಕಂಗೆ ಒಂದು ಚಾರ್ಟ್ ಇರುತ್ತೆ. ಆ ಚಾರ್ಟ್ ಮುಖಾಂತರ ಅವರು ಒಂದೊಂದು ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಇಲ್ಲಿ ಎಷ್ಟು ಜನ ಅಪೌಷ್ಟಿಕ ಮಕ್ಕಳಿದ್ದಾರೆ, ಎಲ್ಲ ಮಕ್ಕಳನ್ನು ಒಂದು ಮೈಲ್ಡು, ಮಾಡ್ರೇಟು, ಸಿವಿಯರ್ ಅಂತ ನಾವು ಕೆಟಗರೈಸ್ ಮಾಡ್ತೀವಿ.
ಹ್ಮ್. ಹ್ಮ್.
ಅದರಲ್ಲಿ ಮುಖ್ಯವಾಗಿ ನಾವು ಕಾನ್ಸಂಟ್ರೇಷನ್ ಕೊಡಬೇಕಾಗಿರೋದು ತೀವ್ರತರದ ಅಪೌಷ್ಟಿಕದ ಮಕ್ಕಳು.
ಹ್ಮ್.
ಅಂಥ ಮಕ್ಕಳಿಗೆ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಅವ್ರು ಗುರುತಿಸ್ಪಟ್ಟಂತ ಅವ್ರಿಗೆ ಪೌಷ್ಟಿಕ ಆಹಾರ ಕೊಡುವಂಥ ಇರ್ಬೋದು, ಬಾಣಂತಿಗೆ.
ಹ್ಮ್.
ಮತ್ತು ಈ ವೆರಿ ಇಂಪಾರ್ಟೆಂಟ್ ಅಂದರೆ ಡೆಲಿವರಿ ಆದಮೇಲೆ ಈ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಕೂಡ ಸ್ವಲ್ಪ ಕಾಳಜಿ ಕಡಿಮೆ ಇರುತ್ತೆ.
ಹ್ಮ್.
ಅಂಥವ್ರನ್ನ ತಿಳುವಳಿಕೆ ಹೇಳುವಂಥದ್ದು ಆಗುತ್ತೆ.
ಹ್ಮ್.
ಅದು ತುಂಬ ಮೊದಲನೇ ಹಂತದಲ್ಲಿ ನಮ್ಮ ಇಂಟರ್ವೆನ್ಷನ್ ಇಲ್ದೇ ದೇವ್ರು ಕೊಟ್ಟಿರುವಂಥ ವರ breast feeding, exclusive breast feeding for 6 months. ಆ 6 ತಿಂಗಳ ತನಕ ಏನು ತಾಯಿ ತಮ್ಮ ಎದೆ ಹಾಲನ್ನು ಕುಡಿಸ್ತಾರೆ ಅಂಥ ಮಕ್ಕಳಿಗೆ ರಕ್ತಹೀನತೆ ಬರುವ ಸಂಭವತೆ ತುಂಬಾ ಕಡಿಮೆ ಇರುತ್ತೆ.
ರೋಗ ನಿರೋಧಕ ಶಕ್ತಿ
ಅದರಲ್ಲಿ ಈವನ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಐರನ್ ಡೆಫಿಷಿಯನ್ಸಿ ಅಂತ, ರಕ್ತಹೀನತೆ ಅಂತ ಮಕ್ಕಳು ಅಲ್ಲಿ ಮುಂದೆ ಬರುವಂಥದ್ದು ಇರೋದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್, ಯಾಕೆ ಇದು ಅನೀಮಿಯಾ, ಯಾಕೆ ಅಪೌಷ್ಟಿಕತೆ, ಒಂದು ಇನ್ಫೆಕ್ಷನ್ ಆಗ್ಬೋದು, ಇಮ್ಯುನಿಟಿ ಕಡಿಮೆ ಇರುತ್ತೆ, ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಪವರ್ ಕಡಿಮೆ ಆಗುತ್ತೆ. ಇನ್ನೊಂದು ಬೆಳವಣಿಗೆ ಏನಂತಾರೆ ಹಂತಗಳು, ಬೆಳವಣಿಗೆ ಹಂತದಲ್ಲಿ ಸ್ವಲ್ಪ ಹಿಂದೆ ಕುಂಠಿತ ಆಗುತ್ತೆ. ಎಲ್ಲ ಕಾರಣದಲ್ಲಿ ನೆಕ್ಸ್ಟ್ ಹಂತದಲ್ಲಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವರ ಕಲಿಕೆ ಗ್ರಹನೂ ಕಮ್ಮಿ ಆಗುತ್ತೆ. ಅಂದರೆ ನರ್ವಸ್ ಸಿಸ್ಟಮ್, ಅವ್ರಿಗೆ ಕಾನ್ಸಂಟ್ರೇಷನ್ ಪವರ್ ಇರಲ್ಲ. ಎಲ್ಲದಕ್ಕೂ ಕಾರಣ ಅಂದರೆ ಮೇನು ಇದರಲ್ಲಿ ಇರುವಂಥದ್ದು ಅನಿಮಿಯಾ, ರಕ್ತಹೀನತೆ.
ಪೌಷ್ಟಿಕ ಪುನರ್ವಸತಿ ಕೇಂದ್ರ NRC, ಇದರ ಪರಿಚಯ ಮಾಡಿಕೊಡಿ ಡಾಕ್ಟ್ರೆ.
ಎಸ್, ಇದು NRC nutritional rehabilitations ಅಂತ ಏನು ಹೇಳ್ತೀವಿ ಥ್ರೂಔಟ್ ಇಂಡಿಯಾ. ಇದನ್ನು ಮುಂಚೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮ ಅಡಿಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಸೀಮಿತ ಆಗಿತ್ತು. ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ನಮ್ಮಲ್ಲಿ 33 ಜಿಲ್ಲೆಗಳಲ್ಲಿ, ಬೆಂಗಳೂರಲ್ಲಿ ತಗೊಂಡ್ಬಿಟ್ರೆ 33 ಕೇಂದ್ರಗಳಿದ್ದಾವೆ. ಮೆಡಿಕಲ್ ಕಾಲೇಜು ಮತ್ತು ಜಿಲ್ಲಾ ಆಸ್ಪತ್ರೆ ಎಲ್ಲ ಒಟ್ಟಿಗೆ ಸೇರೋ ಅಷ್ಟು ಕೇಂದ್ರಗಳಲ್ಲಿ ನಮ್ಮಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ. ಇದ್ರ ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡ್ತು, ತಾಲೂಕು ಮಟ್ಟದಲ್ಲಿ ಕೂಡ, ಏಕೆಂದರೆ ಎಲ್ಲ ಮಕ್ಕಳು ಜಿಲ್ಲೆಗೆ ಬರೋಕ್ಕಾಗಲ್ಲ ಅನ್ನುವ ನಿಟ್ಟಿನಲ್ಲಿ ಒಂದು ಮುಖ್ಯವಾಗಿ ಒಂದು 5 ಬೆಡ್ಗಳನ್ನು ಸೀಮಿತ ಮಾಡಿಕೊಂಡು 86 ತಾಲೂಕು ಮಟ್ಟದಲ್ಲಿ ಈ NRC ಕೇಂದ್ರಗಳು ನಡೀತಾ ಇದೆ. ಸೊ ಇದರ ಪ್ರಮುಖ ಅಂಶ ಅಂತಂದ್ರೇನು, ಈಗ ಏನಾಗುತ್ತೆ, ಅಂಗನವಾಡಿಯಲ್ಲಿ ನಾನು ಹೇಳಿದಂಗೆ ಈ ಒಂದು ತೀವ್ರತದ ಅಪೌಷ್ಟಿಕ ಮಕ್ಕಳನ್ನು ಕಂಡು ಬಂದಾಗ ಅಲ್ಲಿ ಅವ್ರಿಗೆ ಮೆಡಿಕಲ್ ಏನಾದರೂ ಕಾಯಿಲೆ ಇದ್ದರೆ, ಸೊ ಅಂಥ ಮಕ್ಕಳನ್ನು ಏನು ಒಂದು 10ರಿಂದ 15% ಇರುತ್ತೆ. ಎಲ್ಲ ಮಕ್ಕಳಿಗೆ ಮೆಡಿಕಲ್ ಕಾರಣಗಳು ಇರಲ್ಲ. ಅಂಥದ್ದಿದ್ದನ್ನು ಹತ್ತಿರದ ಒಂದು NRC ಕೇಂದ್ರಗಳಿಗೆ ಕರೆತರುವಂಥದ್ದು ರೂಢಿಗತವಾಗಿ ಅದೊಂದು SOP ಆಗಿದೆ. ಅಲ್ಲಿ ಬಂದಂಥ ಮಕ್ಕಳನ್ನು ಏನು ಮಾಡ್ತಾರೆ ಇವರು, ನಮ್ಮಲ್ಲಿ ಅಲ್ಲಿ ವೈದ್ಯರು ಇರ್ತಾರೆ, ಒಂದು ಮೆಡಿಕಲ್ ಆಫೀಸರ್ ವೈದ್ಯರು, ಅದಕ್ಕೆ ಅಂತಲೇ ಎಕ್ಸ್ಕ್ಲೂಸಿವ್ ಆಗಿ ಒಂದು ವೈದ್ಯರು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಅಂದರೆ ಡಯಟ್ ಕೌನ್ಸಿಲರನ್ನು ನಾವು ಇಟ್ಟಿರ್ತೀವಿ. ಅದ್ರ ಜೊತೆಗೆ ಒಂದು 4 ಜನ ಶುಶ್ರೂಷಕ ಅಧಿಕಾರಿಗಳಿರ್ತಾರೆ. ಮತ್ತು ಅದಕ್ಕೆ ಅಂತ ಎಕ್ಸ್ಕ್ಲೂಸಿವ್ ಈ ಮಕ್ಕಳಿಗೆ ಅಡುಗೆ ಮಾಡಲಿಕ್ಕೆ ಅಂತ ಒಂದು ಕುಕ್ ಕೂಡ ಇರ್ತಾರೆ. ಅವ್ರಿಗೆ ಇದೇ ಇಷ್ಟೇ ಜನಕ್ಕೆ ಮಕ್ಕಳಿಗೆ 10 ಬೆಡ್ ಹಾಸ್ಪಿಟ್ಲು ಇನ್ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ, ಮತ್ತು ಮೆಡಿಕಲ್ ಕಾಲೇಜಲ್ಲಿ 20 ಬೆಡ್ಗಳನ್ನು ಮೀಸಲು ಇಟ್ಟಿದ್ದೀವಿ.
ಮಕ್ಕಳಿಗೆ
ಇದಕ್ಕೆ ಅಂತ ಕುಕ್ ಮಾಡೋಕ್ಕೆ ಅಂತ ಸೆಪ್ರೇಟ್ ಕಿಚನ್ ಇರುತ್ತೆ. ಅದ್ರ ಜೊತೆಗೆ ಒಂದು ಹೆಲ್ಪರ್ ಅಂತ ಕೂಡ ಇರ್ತಾರೆ. ಸೊ ಇಷ್ಟು ಒಂದು ಮಾನವ ಸಂಪನ್ಮೂಲದ ಜೊತೆಗೆ ಅಲ್ಲಿ ಮಕ್ಕಳು ಬಂದಾಗ ಏನಾಗುತ್ತೆ, ಫಸ್ಟು ಅವ್ರಿಗೆ ಏನು ಕಾಯಿಲೆ ಇರುತ್ತೆ ನಮ್ಮ ಪಿಡಿಯಾಟ್ರಿಷನ್ ಅಥವಾ ಮಕ್ಕಳ ತಜ್ಞರು ಅದನ್ನು ತಪಾಸಣೆ ಮಾಡಿಬಿಟ್ಟು ಅವರೊಂದು ಆರೈಕೆನೂ ಸ್ಟಾರ್ಟ್ ಮಾಡ್ತಾರೆ. ಜೊತೆ ಜೊತೆಯಾಗಿ ಅದು ಆರೈಕೆ ಎಷ್ಟು ಸಾಧ್ಯ ಆದರೆ ಒಂದು 5ರಿಂದ 6 ದಿವಸದಲ್ಲಿ ಅವರೊಂದು ಆರೈಕೆಯಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಆಗುತ್ತೆ. ಅಷ್ಟೇ ಆದರೆ ಮಗು ಮತ್ತೆ ಪುನಃ ಅಪೌಷ್ಟಿಕತೆಯಿಂದ ಮತ್ತೆ ಇನ್ನೂ ಅಪೌಷ್ಟಿಕತೆ ಹೋಗ್ಬೋದು. ಅದು ಆಗಬಾರ್ದು ಅನ್ನೋದಂತೆ ಈ ಒಂದು NRC ಕೇಂದ್ರದಲ್ಲಿ ಜಂಟಿಯಾಗಿ ಅವರಿಗೆ ಒಂದು ಡಯಟ್, ಅವ್ರ ಮಕ್ಕಳಿಗೆ ಏನು ಊಟ ಮಾಡಿಸ್ಬೇಕು, ಅವರೊಂದು ಅಪಟೈಟ್ ಅಂದರೆ ಅವ್ರದ್ದು ಯಾವ ಥರ ಇದೆ ಅವ್ರದ್ದು ಅಪಟೈಟ್ ಥೆರಪಿ ಕೊಡ್ತಾರೆ. ಅದು ಫಸ್ಟ್ ಟೆಸ್ಟ್ ಮಾಡ್ತೀವಿ, ಅಪಟೈಟ್ ಟೆಸ್ಟ್ ಅಂತ ಹೇಳ್ತೀವಿ. 1 ಗಂಟೆಯಲ್ಲಿ ಮಗು ಯಾವ ಥರ ಊಟ ಮಾಡುತ್ತಾ ಅನ್ನೋದು ಫಸ್ಟು ನಾವು ಅದ್ರ ಬಗ್ಗೆ ಟೆಸ್ಟಿಂಗ್ ಇರುತ್ತೆ ಅಲ್ಲಿ.
ಮಕ್ಕಳನ್ನ ತಾಯಿ ಜೊತೆ, ಅಂದರೆ ಮಕ್ಕಳು ಒಬ್ಬರನ್ನೇ ಕರ್ಕೊಂಬರಲ್ಲ, ಅದ್ರ ಜೊತೆ ತಾಯಿ ಇರ್ತಾರೆ ಅಥವಾ ತಾಯಿ ಬರದೇ ಇರೋ ಸಂದರ್ಭದಲ್ಲಿ ಯಾರು ಅದನ್ನು ಕೇರ್ ಗಿವರ್ ಇರ್ತಾರೆ ಅಂಥವ್ರನ್ನ ಇಟ್ಕೊಳ್ಳುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಮುಖ್ಯವಾಗಿ ಈಗ ಅವರಿಗೆ ಒಂದು ಉಚಿತವಾದ ಸೇವೆ, ಮೆಡಿಕಲ್ ಏಲ್ಮೆಂಟ್ಸ್ ಇರ್ಬೋದು, ಊಟ ಇರ್ಬೋದು, ತಾಯಿ ಅಥವಾ ಪೋಷಕರು ಯಾರು ಬಂದಿರ್ತಾರೆ ಅವರಿಗೆ ಊಟದ ವ್ಯವಸ್ಥೆ ಕೂಡ ಅಲ್ಲಿರುತ್ತೆ ಪ್ರತಿಯೊಂದು.
ಹ್ಮ್. ಹ್ಮ್.
ಮತ್ತು ಅವ್ರ ಮನೆಯೆಲ್ಲ ಬಿಟ್ಟು ಆಚೆಯಿಂದ ಬಂದಿರ್ತಾರೆ ಅಂದ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ವೇಜ್ ಲಾಸ್ ಕಾಂಪನ್ಸೇಷನ್ ಅನ್ನೋದು ಕೂಡ ಪ್ರತಿದಿನಕ್ಕೆ ಅದೊಂದು ಸೌಲಭ್ಯಗಳು ಕೂಡ ಎಷ್ಟು ದಿವಸ ಇರ್ತಾರೆ ಅಲ್ಲಿವರೆಗೆ ಕೊಡುವಂಥದ್ದು ಸರ್ಕಾರದಿಂದ ಆಗ್ತಾ ಇದೆ. ಮತ್ತೆ ಕರ್ಕೊಂಡು ಬರೋದು ಆಶಾ ಕಾರ್ಯಕರ್ತರು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇರ್ತಾರೆ.
ಹ್ಮ್.
ಇದ್ರ ಜೊತೆಗೆ ನಮ್ಮ ಏನು ಎಕ್ಸ್ಕ್ಲೂಸಿವ್ ಆಗಿ ಡಾಕ್ಟರ್ಸ್ ಏನು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಡಯಟ್ ಕೌನ್ಸಿಲರು ಏನು ಮಾಡ್ತಾರೆ ಅಂದರೆ ಯಾವ ಥರ ಆಹಾರ ಕೊಡಬೇಕು ಅಲ್ಲಿ ಫಸ್ಟಿಗೆ ಮಗುಗೆ ಫಸ್ಟ್ ಅವ್ರಿಗೊಂದು ಎಜುಕೇಷನ್ ಕೊಡ್ತಾರೆ ಪೋಷಕರಿಗೆ.
ಮಗುಗೆ. ಹ್ಮ್.
ಅಲ್ಲಿ ಕೂಡ ಆಹಾರ ಅಲ್ಲಿ ಹೇಗೆ ತಯಾರಾಗುತ್ತೆ ಅದು ಕೂಡ ಅದ್ರ ಬಗ್ಗೆ ಅವ್ರಿಗೆ ಜ್ಞಾನ ಕೊಡ್ತಾರೆ.
ಹ್ಮ್.
ಅದ್ರ ಜೊತೆಗೆ ಇನ್ನೊಂದರೆ ಕಿಚನ್ ಗಾರ್ಡನ್ ಮಾಡೋ ಬಗ್ಗೆನೂ ಹೇಳ್ತಾರೆ. ಕಿಚನ್ ಗಾರ್ಡನಲ್ಲಿ ಏನು ಬೆಳೆಸ್ಬೇಕು, ನಿಮ್ಮ ಮನೇಲಿ ಸಾಧ್ಯ ಆಗುತ್ತೆ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಒಂದು ಅಯನ್ ಇರ್ಬೋದು, ವಿಟಮಿನ್ ಸಿ ಇರ್ಬೋದು, ಈ ಎಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್. ಹ್ಮ್.
ಯಾಕೆ ಬೇಕು ಮಗುವಿಗೆ, ಬೆಳವಣಿಗೆಗೆ ಏನು ಪ್ರಮುಖವಾಗಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್.
ಅದು ರೀಸೆಂಟಾಗಿ ನಾನು ಒಂದೆರಡು NRC ಕೇಂದ್ರಗಳು ಭೇಟಿ ಆದಾಗೂ ಕೂಡ ತಾಯಂದ್ರಿಗೆ ತುಂಬ ಖುಷಿ ಆಗ್ತಾಯಿತ್ತು.
ಹ್ಮ್.
ನನ್ನ ಮಗು ಪ್ರತಿದಿನ 8 ಗ್ರಾಮ್ ಇನ್ಕ್ರೀಸ್ ಆಗುತ್ತೆ ಅಂದಾಗ ಅದಕ್ಕಿಂತ ಸಂತೋಷ ಯಾವುದು ಅಂತ ಹೇಳ್ತಾಯಿದ್ರು.
ಹ್ಮ್. ಹ್ಮ್.
ಅಂದರೆ ನಾವು ಮಾಡಬೇಕು, ಮನೆಗೆ ಹೋದ್ಮೇಲೆ ನನ್ನ ಮಕ್ಕಳಿಗೆ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಆಗ್ತಾಯಿದೆ ಅಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅದ್ರ ಜೊತೆಗೆ ಇನ್ನೂ ಇಂಪಾರ್ಟೆಂಟ್ ಅಂದರೆ ಎಲ್ಲ ಮಕ್ಕಳು ಒಂದು 10 ಮಕ್ಕಳು ಅಡ್ಮಿಟ್ ಆದಾಗ ಅವ್ರ ತಾಯಂದರು ಕಷ್ಟ ಸುಖನೂ ಹೇಳ್ಕೊಳ್ತಾರೆ, ನಿಮ್ಮ ಮನೇಲಿ ಹೇಗೆ ಅಡುಗೆ ಮಾಡ್ತೀರಾ ಅದ್ರ ಬಗ್ಗೆ ನಮ್ಮ ಥೆರಪಿಸ್ಟು ತುಂಬ ಚೆನ್ನಾಗಿ ಕೌನ್ಸಿಲರ್ಸು ಕೌನ್ಸ್ಲಿಂಗ್ ಮಾಡ್ತಾರೆ ಆ ತಾಯಂದ್ರಿಗೆ.
ಹ್ಮ್.
ಅದ್ರ ಜೊತೆಗೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಹೇಗೆ ಮಾಡಬೇಕು ಅನ್ನೋದು ಕೂಡ ಸುಮಾರು ಕೇಂದ್ರಗಳಲ್ಲಿ ನಡೀತಾ ಇದೆ.
ಈಗ ಒಂದೊಂದೇ ಮಗು.
ಅದಕ್ಕೆ ಊಟ ಮಾಡಬೇಕಂತ ಇಷ್ಟನೂ ಇರಲ್ಲ, ಅಂಥದ್ದು ಒಂದು ಚಲನವಲನ ಅಂದರೆ ಆ ಥರ ಒಂದು ಆ್ಯಕ್ಟಿವಿಟೀಸು ನಡೀತಾ ಇರುತ್ತೆ.
ಹಾ.
ಅದ್ರ ಜೊತೆಗೆ ಪ್ಲೇ ಥೆರಪಿ ಒಂದು ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಯಾವ ಥರ ಮಗು, ನಿನ್ನ ಮಗು ಈಗ ಅಪೌಷ್ಟಿಕದಲ್ಲಿದೆ, ಬೇರೆ ಮಕ್ಕಳ ಜೊತೆ ಕಾಂಪೀಟ್ ಮಾಡಬೇಕಂದ್ರೆ ಅಲ್ಲಿ ಯಾವ ಥರ ಮಗುಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡುವಂಥದ್ದು, ಆಟ ಹೇಗೆ ಅವ್ರಿಗೆ ಇನಿಷಿಯೇಟ್ ಮಾಡಬೇಕು, ಕಾನ್ಸಂಟ್ರೇಷನ್ ಯಾವ ಥರ ಕೊಡಬೇಕು, ಅದ್ರ ಜೊತೆಗೆ ಆಹಾರದ ಬಗ್ಗೆ, ಇವೆರಡು ಅಂದರೆ ಮಲ್ಟಿಪಲ್ ರೋಲ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಒಂದು ಟ್ರೀಟ್ಮೆಂಟ್ ಸಿಗುತ್ತೆ, ಇನ್ನೊಂದು ನಮ್ಮ ಏನು ಊಟದಲ್ಲಿ ಯಾವ್ಯಾವ ಪಾಲಕ್ ಸೊಪ್ಪಲ್ಲಿ ಏನು ಸಿಗುತ್ತೆ, ನುಗ್ಗೆ ಸೊಪ್ಪಲ್ಲಿ ಏನು ಸಿಗುತ್ತೆ, ಕ್ಯಾರೆಟಲ್ಲಿ ಇದು ಎಲ್ಲ ಮಾಹಿತಿ ಕೊಡ್ತಾನೆ ಇರ್ತಾರೆ. ಮತ್ತು ಅಲ್ಲಿ ಡೆಮೋ ಕೂಡ ಮಾಡ್ತಾರೆ, ಡೆಮಾನ್ಸ್ಟ್ರೇಷನ್ ಇಡ್ತಾರೆ, ಅಲ್ಲಿ ಒಂದು ಇಟ್ಬಿಟ್ಟು ಅವ್ರಿಗೆ ಹೇಳಕ್ಕೆ ಹೇಳ್ತಾರೆ.
ಹ್ಮ್. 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 ಹ್ಮ್.
ಸೊ ಒಂದು ನನಗೆ ತುಂಬ ಅಂದರೆ ಇಲ್ಲಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಯಾದಗಿರಿದಿಂದ ಒಂದು ತಾಯಿ ಬಂದಿದ್ದರು.
ಹ್ಮ್.
ಅದು ಯಾಕಂದರೆ ವಾಣಿ ವಿಲಾಸಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ರೆಕಗ್ನಿಷನ್ ಆಗಿರುವಂಥ ಕೇಂದ್ರ ನಮ್ಮದು. ಆ ತಾಯಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಲ್ಲಿಂದ ಬಂದು, ಯಾಕಮ್ಮ ನೀನು ಅಲ್ಲಿಂದ ಬಂದಿದೆ ಅಂದರೆ ಮಗುಗೆ ಹೃದಯ ಕಾಯಿಲೆ ಇದೆ, ಅದು ತೂಕದಲ್ಲಿ ಕಡಿಮೆ ಇದೆ, ಹಾಗಾಗಿ ಸರ್ಜರಿಗೆ ಹೆಚ್ಚಿನ ಸೆಂಟ್ರಿಗೆ ಹೋಗ್ಬೇಕಂದ್ರೆ ಅದು ಸರ್ಜರಿ ಮಾಡಬೇಕಂದಾಗ ತೂಕ ಕಡಿಮೆ ಇದೆ. ಆ ತೂಕ ಏರಿಕೆ ಆಗಬೇಕಂದ್ರೆ ಸೆಂಟ್ರ್ ಈ ದೊಡ್ಡ ಆಸ್ಪತ್ರೆ ಟರ್ಷರಿ ಸೆಂಟ್ರಲ್ಲಿ ಬರಬೇಕಂದಾಗ ಇಲ್ಲಿ ಬಂದು ದಾಖಲಾತಿ ಆಗ್ತಾರೆ.
ಹ್ಮ್.
ಅವ್ರು ಹೇಳ್ತಾರೆ, ಅಮ್ಮ ನಮ್ಗೆ ಏನು ಗೊತ್ತಿರಲಿಲ್ಲ, ಇಲ್ಲಿ ಬಂದು ಇಷ್ಟೆಲ್ಲ ಮನೆಯಲ್ಲೇ ಇರುವಂಥ ಯಾಕಂದರೆ ಬೆಲ್ಲ ಇರ್ಬೋದು, ಕಡಲೆ ಬೀಜ ಇರ್ಬೋದು, ನಾವು ಏನೇನೋ ದೊಡ್ಡ ದೊಡ್ಡ ಶ್ರೀಮಂತರು ಬೇರೆ ಥರ ತಿಂತಾರೆ ಅಂತ ಅಂದ್ಕೊಂಡು ಮನೆಯಲ್ಲೇ ಎಲ್ಲ ಇದೆ ನಮಗೆ.
ಹ್ಮ್. ಹ್ಮ್.
ಅಂಗನವಾಡಿಯಲ್ಲಿ ಕೂಡ ಹೇಳ್ಕೊಟ್ಟಿರ್ತಾರೆ ಇದನ್ನು ಹೆಂಗೆ ಮಾಡ್ಬೇಕಂತ. ನಾವೇನೋ ಅಸಡ್ಡೆ ತೋರಿಸ್ಬಿಟ್ಟು ತಂದು ಮನೇಲಿ ಇಟ್ಬಿಡ್ತೀವಿ.
ಹ್ಮ್.
ಗರ್ಭಿಣಿ ಹೆಣ್ಮಕ್ಳಿಗೂ ಕೂಡ ಪೌಷ್ಟಿಕಾಹಾರ ಕೊಡ್ತಾ ಇದ್ದಾರೆ, ಅದು ಸೈಡಿಗೆ ಇಟ್ಬಿಟ್ಟು ನಾವು ಹೆಂಗೆ ನಮ್ಮ ಮನೇಲಿ ಮಾಡಿದ್ದೇ ನಾವು ತಿನ್ನಬೇಕು ಅಂತ, ಅದು ಹೇಗೆ ತಿನ್ಬೇಕು ಅನ್ನೋದು ಕೂಡ ಇಲ್ಲಿ ಪದ್ಧತಿನ ಹೇಳ್ಕೊಡ್ತಾರೆ.
ಹ್ಮ್.
ಇದನ್ನು ಖಂಡಿತವಾಗಿಯೂ ನಾನು ಇದನ್ನು ಬೇರೆಯವ್ರಿಗೂ ಕೂಡ ನಮ್ಮ ಮನೆ ಮಕ್ಕಳಿಗೆ ಅಥವಾ ಪಕ್ಕದ ಮನೆಯವ್ರಿಗೆ ಹೇಳ್ಕೊಡ್ತೀನಿ ಅಂದಾಗ ಅದಕ್ಕಿಂತ ನಮಗೆ ಖುಷಿ ಕೊಡುವಂಥದ್ದು, ಅದೇ ದೊಡ್ಡ ಖುಷಿ ಕೊಡುವಂಥದ್ದು ಈ ಕೇಂದ್ರದಿಂದ ಅಂತ.
ಖಂಡಿತ.
ಆ ಮಗು ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು, ಮತ್ತು ಅದು ಸರ್ಜರಿಗೂ ಹೋಗ್ತಾ ಇತ್ತು ಅನ್ನೋದು ತುಂಬಾ ಒಂದು ಪ್ರಮುಖವಾದ ಅವ್ರಿಗೆ ಒಂದು ಖುಷಿ ಕೊಡುವಂಥದ್ದು.
ಹ್ಮ್. ಹ್ಮ್.
ನಮಗೂ ಕೂಡ ಅಲ್ಲಿ ಹೋಗಿ ನೋಡಿದಾಗ really it is helping a lot, ಸಾರ್ಥಕವಾಯ್ತಾ ಅನಿಸುತ್ತೆ.
ಸಾರ್ಥಕವಾಯಿತು ಅಂತ ಅನ್ಸತ್ತೆ. ಹೀಗೆ ಮನೆಯಲ್ಲಿ ಇರುವಂಥ ಪದಾರ್ಥಗಳಿಂದನೇ ನಮಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಸಿಗತ್ತೆ. ಆದರೆ ನಮಗೆ ಗೊತ್ತಿರಲ್ಲ ಯಾವ ಪ್ರಮಾಣದಲ್ಲಿ ತಗೋಬೇಕು, ಯಾವಾಗ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ.
ಯಾ
ಸೊ ಈ ರೀತಿಯಲ್ಲಿ ಒಬ್ಬರು ಕಲಿತಂಥ ಒಂದು ವಿದ್ಯೆ ಎಲ್ಲರಿಗೂ ಹಂಚುವಾಗ, ಅಕ್ಕಪಕ್ಕದಲ್ಲಿ ಎಲ್ರಿಗೂ ಹೇಳುವಾಗ, ಬಹುಶಃ ಕಿಚನ್ ಗಾರ್ಡನ್ ಅಂತ ನೀವೇನು ಹೇಳಿದ್ರಿ, ಅದ್ರ ಮೂಲಕನೂ ಅವರು ತಮಗೆ ಬೇಕಾದಂಥ ಒಂದು ಚಿಕ್ಕ ಪುಟ್ಟ ಗಿಡಗಳನ್ನ ಹಾಕ್ಕೊಂಡು ಅದರದ್ದು ಉಪಯೋಗವನ್ನು ಕೂಡ ಬಳಸ್ಕೊಳ್ತಾರೆ.
ಯಾ ಖಂಡಿತ ಖಂಡಿತ
ಸೊ ಹಾಗಾಗಿ ಮಕ್ಕಳು ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗತ್ತೆ ಈ ಕೊಡುವಂಥ ತರಬೇತಿಯಿಂದ ಅಥವಾ ಜ್ಞಾನದಿಂದ.
ಖಂಡಿತ.
ಈ ತೀವ್ರ ಅಪೌಷ್ಟಿಕತೆ ಮಕ್ಕಳ ನಿರ್ವಹಣೆ ಇರುವಂಥ ಸೇವೆಗಳು, ಆರೈಕೆಗಳು ಹಾಗೂ ಸೌಲಭ್ಯಗಳು ಇನ್ನು ಯಾವ ರೀತಿಯಲ್ಲಿ ಇದೆ, ಇನ್ನು ಏನು ಸೌಲಭ್ಯಗಳು ಅವರಿಗೆ ಕೊಡ್ತೀರಾ?
ಈಗ ಮತ್ತೆ ಇವ್ರಿಗಂದರೆ ನಾನು ಹೇಳಿದಂಗೆ ಅಂಗನವಾಡಿಯಲ್ಲಿ ಅವರಿಗೆ ಪೌಷ್ಟಿಕಾಹಾರವನ್ನು ಪುಷ್ಟಿ ಅಂತ ಒಂದು ಇದರಲ್ಲಿ ಕಾರ್ಯಕ್ರಮ ನ್ಯೂಟ್ರಿಷನ್ಸ್ ಫುಡ್ ಕೊಡ್ತಾ ಇದ್ದಾರೆ. ಅದು ಹೇಗೆ ಅಂದರೆ ಅಂಗನವಾಡಿಯಲ್ಲಿ ಇದ್ದಂಥ ಮಕ್ಕಳಿಗೆ ಮತ್ತು ಬಾಣಂತಿಗೆ ಕೂಡ ಅವರು ಆಹಾರನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಈಗ ನಾನು ಹೇಳಿದಾಗೆ ಒಂದು ಪ್ರೊಫಿಲ್ಯಾಕ್ಟಿಕ್ ಡೋಸ್ ಕೊಡ್ತಾ ಇದ್ದೀವಿ ನಾವು, ಐರನ್ ಸಪ್ಲಿಮೆಂಟೇಷನ್ ಥೆರಪಿ.
ಹ್ಮ್.
ವಾರದಲ್ಲಿ 2 ಸಾರಿ ನಾವು ಸಿರಪ್ ಕೊಡ್ತೀವಿ. ಅದು ಇಲ್ಲಿ ಅಂಗನವಾಡಿಯಲ್ಲಿ ಕೊಡಲ್ಲ, ನಮ್ಮ ಆಶಾ ಕಾರ್ಯಕರ್ತರು ಮನೆಗೆ ಹೋಗಿಬಿಟ್ಟು ಮನೇಲಿ ಭೇಟಿಯಾಗಿ ಎಲ್ಲ ಮಕ್ಕಳಿಗೆ ಕೊಡುವಂಥದ್ದು ವ್ಯವಸ್ಥೆ ಮಾಡ್ತಾರೆ.
ಹ್ಮ್. ಹ್ಮ್.
ಅಂದರೆ ಅಪೌಷ್ಟಿಕತೆ ಇರಲಿ ಬಿಡಲಿ, ಎಲ್ಲ ಮಕ್ಕಳಿಗೆ ಈ ಒಂದು up to less than 5 years ಮಕ್ಕಳಿಗೆ ಕೊಡುವಂಥದ್ದು ಇದು.
ಎಲ್ಲ ಮಕ್ಕಳಿಗೂ ಕೊಡಬೇಕು. ಹ್ಮ್.
ಯಾಕಂದರೆ ಸಪ್ಲಿಮೆಂಟೇಷನ್ ಎಲ್ರಿಗೂ ಬೇಕಾಗುತ್ತೆ.
ಹ್ಮ್.
ಎಷ್ಟೇ ಇದು ಮಾಡಿದರೆ ಯಾವುದೋ ಒಂದು ಸೆಕ್ಟ್ರಲ್ಲಿ ನಾವು ಇನ್ಫೆಕ್ಷನ್ ಆದಾಗ ಇಮ್ಯುನಿಟಿ ಕಡಿಮೆನೂ ಆಗಬಾರ್ದು ಮತ್ತು ನಮ್ಮ ರಕ್ತಹೀನತೆಯಿಂದ ನಾವು ಬಳಲಬಾರ್ದು ಅನ್ನೋದು.
ಹ್ಮ್.
ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಅಂದರೆ ನಮ್ಮ ಸರ್ಕಾರದಿಂದ ಏನಾಗುತ್ತೆ, ಅಲ್ಲಿ ಆಶಾ ಕಾರ್ಯಕರ್ತರು ಹೋದಾಗ ನೋಡ್ಕೊಳ್ತಾರೆ, ಇದು ಮಕ್ಕಳು ಬೆಳವಣಿಗೆ ಅಥವಾ ಕುಂಠಿತ ಆಗ್ತಾ ಇದೆ ಅಥವಾ ತುಂಬ ಪೇಲಾಗಿ ಕಂಡು ಬರ್ತಾ ಇದ್ದಾರೆ, ಇಂಥದ್ದೆಲ್ಲ ಹೋದಾಗ ಅಂಥ ಮಕ್ಕಳನ್ನು ಹತ್ತಿರದ ಆಸ್ಪತ್ರೆಗೂ ಕೂಡ ರೆಫರ್ ಮಾಡ್ತಾರೆ.
ಹ್ಮ್. ಹ್ಮ್.
ನೆಕ್ಸ್ಟ್ ಏನಾಗಿದೆ ಎವಲ್ಯೂಷನ್ ಮಾಡೋಕ್ಕೆ ಅದು ಇಂಪಾರ್ಟೆಂಟ್. ಈಗ ಏನಾಗ್ತಾ ಇದೆ ಅಂದರೆ ಈಗ ನೆಕ್ಸ್ಟ್ ಹಂತದಲ್ಲಿ ಇವಾಗ ನಾವು ಇಷ್ಟು ದಿವಸ ಸಪ್ಲಿಮೆಂಟೇಷನ್ ಅಂತ ಕೊಡ್ತಾ ಇದ್ವಿ.
ಹ್ಮ್.
ಈಗ ನಮ್ಮ ಅನೀಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಮೊದಲನೇ ಹಂತದಲ್ಲಿ ಈಗ ನಮ್ಮದು ಆಲ್ರೆಡಿ ನಮ್ಮದು ಅಪಾರ್ಟ್ ಫ್ರಮ್ the ಈ ಲೆಸ್ ದೆನ್ 5 ಇಯರ್ಸ್ ಬಿಟ್ಟು ಮೇಲಿಂದ ಅಂದರೆ ಅಡೋಲಸೆಂಟ್ಗೆ ಇದೊಂದು ರಕ್ತಹೀನತೆ.
ಹ್ಮ್.
ಈಗ ನಾನು ಹೇಳಿದಂಗೆ ಪ್ರೆಗ್ನೆಂಟ್ ವುಮನಲ್ಲಿ ರಕ್ತಹೀನತೆ ಇದ್ದರೆ ಮಗು ಕೂಡ ಊಹಿಸಬಹುದಾದಂಥ ರಕ್ತಹೀನತೆ ತಡೆಗಟ್ಟಲು ನಮ್ಮ ಫಸ್ಟ್ ಕ್ಯಾಪ್ಚರ್ ಮಾಡ್ಕೊಳ್ತಾ ಇರೋದು ಹದಿಹರೆಯದ ಅಡೋಲಸೆಂಟ್ ಏಜ್ ಏನಂತೀವಲ್ಲ ಅಂಥ ಮಕ್ಕಳಿಗೆ ಮಾಸ್ ಸ್ಕ್ರೀನಿಂಗ್, ಅಂದರೆ ಫುಲ್ ಎಲ್ಲರನ್ನೂ ಸ್ಕ್ರೀನಿಂಗ್ ಮಾಡೋದು, ಎಲ್ಲ ಮಕ್ಕಳನ್ನ ಸ್ಕ್ರೀನಿಂಗ್ ಮಾಡಿಬಿಟ್ಟು ಅಲ್ಲಿ ಅನಿಮಿಯಾ ಶಾಲಾ ಕಾಲೇಜುಗಳಲ್ಲಿ ಮೊದಲನೇ ಹಂತ ಮುಗಿದಿದೆ.
ಹ್ಮ್ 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 ಹ್ಮ್. ಇದು ಶಾಲಾ ಕಾಲೇಜುಗಳಲ್ಲಿ ನಡೆಯುತ್ತೆ.
ಈಗ PUC 1 and 2 ಮುಗೀತು.
ಹ್ಮ್
ಹಾಗಾಗಿ ಅಲ್ಲಿ ಮಕ್ಕಳನ್ನು ಅಲ್ಲಿ ನೋಡಿದಾಗ ಅಲ್ಲಿ ಯಾವುದು ರಕ್ತಹೀನತೆ ಅಂತ ಕಂಡು ಬಂದಾಗ ಟ್ರೀಟ್ಮೆಂಟ್ ಕೊಡುವಂಥದ್ದು. ಇಷ್ಟು ದಿವಸ ನಾವೇನು ಹೇಳ್ತಾಯಿದ್ವಿ, ಸಪ್ಲಿಮೆಂಟೇಷನ್ ಪೂರಕವಾಗಿ ಅವರಿಗೆ ಬರಬಾರ್ದು, ಪ್ರೊಫಿಲ್ಯಾಕ್ಟಿಕ್ ಆಗಿ ಕೊಡ್ತಿದ್ವಿ.
ಹ್ಮ್
ಬಟ್ ಇವಾಗ ನಾ ಥೆರಪೆಟಿಕ್ ಅಂದರೆ ಟ್ರೀಟ್ಮೆಂಟ್ ಆಗಿ ಕೊಡುವಂಥದ್ದು ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗಿದೆ. ಮೊದಲೇ ಹಂತ ಮುಗೀತು. ಈಗ ಎರಡನೇ ಸ್ಟೇಜಲ್ಲಿ ಈಗ ನಾವು ಸ್ಕೂಲ್ ಸ್ಟಾರ್ಟ್ ಆಗಿದೆ. ಈಗ ಆಲ್ಮೋಸ್ಟ್ ಸ್ಟಾರ್ಟ್ ಆಯಿತು ಜೂನಲ್ಲಿ.
ಹ್ಮ್
ಈಗ ಆಲ್ರೆಡಿ ಇವತ್ತು ಕೂಡ ನಮ್ಮ ಮನೆ ಅಭಿಯಾನ ನಿರ್ದೇಶಕರು ಕೂಡ ಇವತ್ತು ಪ್ರತಿಯೊಂದು ಜಿಲ್ಲೆಗಳಿಗೆ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಜುಲೈ 1ರಿಂದ ಅಪ್ ಟು ಒಂದು 6 ಮಂತ್ಸ್ವರೆಗೆ 1ನೇ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೆ ಈ ಒಂದು ಮಾಸ್ ಸ್ಕ್ರೀನಿಂಗ್ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್.
ಅಲ್ಲಿ ಎಲ್ಲ ಒಂದು ಪೋಷಕರಲ್ಲಿ ಈ ಒಂದು ಮನವಿ ಅಂತ ನನ್ನ ಕಡೆಯಿಂದ ಅಂದರೆ, ಮಕ್ಕಳನ್ನು ಫಸ್ಟು ಅಲ್ಲಿ ಸ್ಕೂಲಲ್ಲಿ ಎಲ್ಲರಿಗೂ ಕಂಪಲ್ಸರಿ ಈ ಮಾಸ್ ಸ್ಕ್ರೀನಿಂಗ್ ಪ್ರೋಗ್ರಾಮಲ್ಲಿ ಭಾಗಿಸುವಂತೆ ಪ್ರೋತ್ಸಾಹ ಮಾಡಬೇಕು. ಮತ್ತು ಅದ್ರ ಬಗ್ಗೆ ತಾವು ಕೂಡ ತಿಳ್ಕೋಬೇಕು. ಯಾವುದು ನಮ್ಮ ವೈದ್ಯರು ಅಲ್ಲಿ ಶಾಲೆಯಲ್ಲಿ ತಪಾಸಣೆಗೆ ಬಂದಾಗ ಅನಿಮಿಯಾ ಅಂತ ಕಂಡು ಬಂದಾಗ ಅವ್ರ ಬಗ್ಗೆ ತಾವು ಕೂಡ ಸಹಕಾರ ಮಾಡಬೇಕು. ಅವ್ರಿಗೆ ಅಪಾರ್ಟ್ ಫ್ರಮ್ the ನಮ್ದು ಏನು ಥೆರಪೆಟಿಕ್ ಏನು ಡೋಸ್ ಕೊಡ್ತೀವಿ, ಐರನ್ ಟ್ಯಾಬ್ ಸಪ್ಲಿಮೆಂಟೇಷನ್, ಅದು ಮಾತ್ರೆ ನುಂಗೋಂಗೆ ಮಾಡಬೇಕು. ಅದ್ರ ಜೊತೆಗೆ ಮನೆಯಲ್ಲಿ ನ್ಯೂಟ್ರಿಷಸ್ ಆಹಾರ, ನಮ್ಮ ಜನ ಈಗ ನಮ್ಮ ಆರೋಗ್ಯ ಕಾರ್ಯಕ್ರಮ ಮನೆ ಮನೆಗೂ ಕೂಡ ಬಂದು ಹೇಳ್ತಾರೆ, ಅಂಥದ್ದನ್ನು ಅಳವಡಿಸ್ಕೊಳ್ಬೇಕಂತ ವಿನಂತಿ.
ಕೊಡುವಂಥ ಆಹಾರದಲ್ಲಿ.
ಅದ್ರ ಜೊತೆಗೆ ತೀವ್ರತರವಾದ ಅನಿಮಿಯಾ ಅಂದರೆ ಸಿವಿಯರ್ ಅನಿಮಿಯಾ, ಅದನ್ನು ನಿರ್ಲಕ್ಷ್ಯ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಯಾವ ಟೈಮಲ್ಲಿ ಏನಾಗಿದೆ ಅಂತ ಗೊತ್ತಾಗಲ್ಲ. ಅಂಥವ್ರು ಹತ್ತಿರದ ಆಸ್ಪತ್ರೆಗೆ ನಾವು ರೆಫರ್ ಮಾಡ್ತೀವಿ, ಸ್ಕೂಲಲ್ಲಿ ಟೀಚರ್ಸಿಗೆಲ್ಲ ಗೊತ್ತಿರುತ್ತೆ. ಅಂಥ ಮಕ್ಕಳನ್ನು ಪೋಷಕರು ದಯಮಾಡಿ ಆಸ್ಪತ್ರೆಗೆ ಹೋಗುವಂಥದ್ದು ಮತ್ತು ಫಾಲೋ ಅಪ್ ಮಾಡುವಂಥದ್ದು ಮಾಡಲೇಬೇಕಾಗತ್ತೆ. ಇದು ಎಲ್ಲರೂ ಆದ್ಯ ಕರ್ತವ್ಯ ಕೂಡ. ಇಲ್ಲಾಂದರೆ ಮಕ್ಕಳು, ನನ್ನ ಮಗ ನನ್ನ ಮಗಳು ಸ್ಕೂಲಲ್ಲಿ ತುಂಬ ಹಿಂದುಳಿದಿದ್ದಾರೆ, ಮಾರ್ಕ್ಸ್ ಕಡಿಮೆ ತೊಗೊಳ್ತಾ ಇದ್ದು, ಇದೆಲ್ಲ ಇದು ಒಂದು ಕಾರಣ.
ಹ್ಮ್
ಸೊ ನಂದು ಆ್ಯಸ್ ಎ ಉಪನಿರ್ದೇಶಕಾಗಿ ನನ್ನ ಒಂದು ಏಮು ಅಂದರೆ, ತತ್ವ ಅಂದ್ರೇನು, ರಕ್ತಹೀನತೆ ಬಗ್ಗೆ ಎಲ್ಲರೂ ಮಾತಾಡುವಂಥ ಆಗಬೇಕು.
ಹ್ಮ್.
ಯಾರು ಕೇಳಿದ್ರು ನಿನ್ನ ಹಿಮೋಗ್ಲೋಬಿನ್ ಏನು. ಸೊ ಮೆನಿ ಟೈಮ್ಸ್ ಏನಾಗುತ್ತೆ, ಯೂಶಲಿ ಅದ್ರ ಬೇರೆ ಬೇರೆ ಎಲ್ಲ ಮಾತಾಡ್ತೀವಿ. ಸೊ ಎಲ್ಲೆಲ್ಲಿ ಗುಂಪುಗಳು ಇರ್ತವೆ ಅಲ್ಲಿ ರಕ್ತಹೀನ, ನಿಮ್ದು ಎಷ್ಟು ಹಿಮೋಗ್ಲೋಬಿನ್ ಅಂತ ಕೇಳುವಂಥ ಆಫೀಸೇ ಇರ್ಬೋದು, ಮನೆಯೇ ಇರ್ಬೋದು, ಎಲ್ಲಿ ಮಾತಾಡುವಂಥದ್ದು ಸ್ಟಾರ್ಟ್ ಆಗಬೇಕು ನಮ್ಮಿಂದನೇ.
ಅಂದರೆ ನಾವು
11 ಗ್ರಾಮ್ಸು ಅಥವಾ 12 ಗ್ರಾಮ್ಸ್ ಇದೆ ಅಂದರೆ we all are safe ಅಂತಲೇ ಅನ್ಕೋಬೋದು.
ಈಗ ನೀವು ಹೇಳಿದ ಹಾಗೆ ಅದ್ರ ಬಗ್ಗೆ ಮಾತು ಆಡಲ್ಲ. ಏನೇ ಕಾಯಿಲೆ ಬಂದರೂ ನಾವು ಏನು ಕಾಯಿಲೆ ಇದೆ ಅದಕ್ಕೆ ತಪಾಸಣೆ ಅಥವಾ ಅದನ್ನು ಪರೀಕ್ಷೆ ಮಾಡ್ತೇವೆ ಹೊರತು ನಮ್ಮ ಹಿಮೋಗ್ಲೋಬಿನ್ ಎಷ್ಟಿದೆ ಅನ್ನೋ ಪರೀಕ್ಷೆನ ಮಾಡಲ್ಲ. ಡಾಕ್ಟ್ರು ಹೇಳೋವರೆಗೂ ನಾವು ಮಾಡಲ್ಲ.
ಖಂಡಿತ ಮಾಡಲ್ಲ. ಯಾಕಂದರೆ ನಾನು ಕೂಡ ಸ್ತ್ರೀರೋಗ ತಜ್ಞೆಯಾಗಿ ನಮ್ಮಲ್ಲೂ ಸುಮಾರು ಗರ್ಭಿಣಿ ಹೆಣ್ಮಕ್ಳನ್ನ ನೋಡುವಂಥದ್ದು ನನ್ನ ಒಂದೇ ತತ್ವ ಅಂದರೆ, ಸ್ಟಾರ್ಟಿಂಗ್ ನಾವು ಗರ್ಭಿಣಿ ಅಂತ ಬಂದಾಗ ನಾವು ತಪಾಸಣೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆ್ಯಸ್ ಎ ಡಾಕ್ಟ್ರಾಗಿ ನಮಗೆ ಬೇಕೇ ಬೇಕು. ಯಾಕಂದರೆ ಎಟ್ the end moment ನಾನು ಅವ್ರನ್ನ ಆರೈಕೆ ಮಾಡಬೇಕಾಗತ್ತೆ. ಆವಾಗ ಹಿಮೋಗ್ಲೋಬಿನ್ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ 9 ತಿಂಗಳವರೆಗೆ ಹಿಮೋಗ್ಲೋಬಿನ್ ಡ್ರಾಪ್ ಆಗದಂಗೆ ನೋಡ್ಕೊಳ್ಳುವಂಥದ್ದು ನನ್ನ ಜವಾಬ್ದಾರಿ ಇರುತ್ತೆ. ಬಟ್ ಅದಕ್ಕಿಂತ ಮುಂಚೆ ಜವಾಬ್ದಾರಿ ಯಾರ್ದು ಅನ್ನೋದು ನನ್ನ ಯಾವಾಗಲೂ ಪ್ರಶ್ನೆ ಕಾಡ್ತಿತ್ತು. ಈಗ ಒಂದು ಒಳ್ಳೆ ಹುದ್ದೆಗೆ ಬಂದಿದ್ದೀನಿ. ಸೊ ನಾನು ಇದನ್ನ ಖಂಡಿತವಾಗಿ ಒಂದು ಹುದ್ದೆಯಿಂದ ನಾನು ಅನಿಮಿಯಾ ಬಗ್ಗೆ ಹೆಚ್ಚಿನ ಜನಕ್ಕೆ ನಾನು ಒಂದು ಮೆಸೇಜ್ ಕೊಡಬಲ್ಲೆ. ಯಾಕಂದರೆ ಮಕ್ಕಳಲ್ಲಿ ಅಡೋಲೆಸೆಂಟ್, ಈ ಹದಿಹರೆಯದವರು ಎಲ್ಲ ಸ್ಕೂಲಲ್ಲಿ ಮಕ್ಕಳೇ ನಮಗೆ ಮುಂದಿನ ಪ್ರಜೆಗಳಂತ ನಾವು ಬಾಯಿ ಮಾತಲ್ಲಿ ಆಗಬಾರ್ದು. ಇದನ್ನ ಮೆಸೇಜ್ ಎಲ್ರಿಗೂ ಹೋಗ್ಬೇಕು. ಅನಿಮಿಯಾ, ನನ್ನ ಹಿಮೋಗ್ಲೋಬಿನ್ ಎಷ್ಟು, ಮಕ್ಕಳು ತಾವು ತಾವಾಗೆ ಹೇಳ್ಬೇಕು. First rank, second rank, third rank ಅಂತ ಹೆಂಗೆ ಹೇಳ್ತಾರಲ್ಲ, ಎಲ್ಲ ಮಕ್ಕಳು ನಾನು 12 ಗ್ರಾಮ್ ಇದ್ದೀನಿ, 13 ಇದ್ದೀನಿ ಅಂತ ಅದು ಎಷ್ಟು ಸಂತೋಷ ಕೊಡುತ್ತೆ. ಇದು ಒಂದು ಸ್ಕೂಲಲ್ಲಿ ಪೋಷಕರಲ್ಲಿ ಅದು ಕಾಂಪಿಟೇಷನ್ ಬೆಳಿಬೇಕು. ಮುಖ್ಯವಾದ ವಾಹಿನಿ ಅಂತ ಅನ್ಕೊಂಡ್ಬಿಟ್ಟು ಅನಿಮಿಯಾ, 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 ಯಾರು ನನ್ನ ಹಿಮೋಗ್ಲೋಬಿನ್ ಎಷ್ಟಿದೆ ನಾನೇ ಕೊಡ್ತೀನಿ ಕಚೇರಿಯಲ್ಲಿ, ಎಲ್ಲ ನನ್ನ ಆಫೀಸಲ್ಲಿ ಕೂಡ ನಾನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ನಿಮ್ಮ ಹಿಮೋಗ್ಲೋಬಿನ್ ಹೇಳ್ಬಿಟ್ಟು ನನ್ನ ಮುಂದೆ ಕೂತ್ಕೋಬೇಕು ಮೀಟಿಂಗಲ್ಲಿ ಅಂತ. ಸೊ ಅದು ನಮಗೆ ಖುಷಿ ಕೊಡುತ್ತೆ. ಎಲ್ಲರೂ ಹೌದಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಎಷ್ಟೋ ಎಜುಕೇಟೆಡ್ ಪರ್ಸನ್ಸ್ಗೆ ಗೊತ್ತಿಲ್ಲ ನನ್ನ ಹಿಮೋಗ್ಲೋಬಿನ್ ಎಷ್ಟು, until unless we fall into sick. ಹಾಗೆ.
ಡಾಕ್ಟರ್, ಈಗ ಶಾಲಾ ಮಕ್ಕಳಿಗೆ ಸ್ಕ್ರೀನಿಂಗ್ ನಡೆಯುತ್ತೆ ಅಂತ ಹೇಳಿದ್ರಿ. ಒಂದು 6 ತಿಂಗಳು ಸ್ಕ್ರೀನಿಂಗ್ ನಡೆಯುತ್ತೆ. ಅಲ್ಲಿ ಆ ಮಕ್ಕಳ ರಕ್ತಹೀನತೆ ಅದ್ರ ಬಗ್ಗೆ ಅವ್ರಿಗೆ ಥೆರಪಿಯನ್ನ ಕೊಡುವಂಥ ಕಾರ್ಯಕ್ರಮವನ್ನ ಹಾಕೊಂಡಿದ್ದೀವಿ ಅಂತ. ಯಾವ ಮಕ್ಕಳಲ್ಲಿ ರಕ್ತಹೀನತೆ ಇರುತ್ತೆ ಅವರಿಗೆ ಬರೀ ಟ್ಯಾಬ್ಲೆಟ್ಸು ಅಥವಾ ಬೇರೆ ಏನಾದರೂ ಹೇಳೋದಷ್ಟೇನಾ, ಅಥವಾ ಅವರಿಗೆ ಈ ಒಂದು ರಕ್ತಹೀನತೆ ಯಾಕಾಗುತ್ತೆ, ರಕ್ತಹೀನತೆ ಆಗದೆ ಇರೋದ ಹಾಗೆ ನೋಡ್ಕೊಳ್ಳೋದು ಹೇಗೆ ಅನ್ನೋದನ್ನು
ಖಂಡಿತ ಖಂಡಿತ. ಆಲ್ರೆಡಿ ನಮ್ಮದು ಒಂದು ಮೆಡಿಕಲ್ ಟೀಮ್ ಆಲ್ರೆಡಿ ಎಕ್ಸಿಸ್ಟಿಂಗಲ್ಲಿದೆ ನಮ್ಮ ಗೌರ್ಮೆಂಟಲ್ಲಿ. ಅದಕ್ಕೆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಿರಣ ಇದರಲ್ಲಿ ಕೂಡ ವೈದ್ಯರಿದ್ದಾರೆ, ಪ್ಲಸ್ ನಮ್ಮ ಶುಶ್ರೂಷಕ ಅಧಿಕಾರಿಗಳು. ಸೊ ಎಲ್ಲ ಒಂದು ಟೀಮ್ ಹೋಗುತ್ತೆ. ನಮಗೆ ಆಲ್ರೆಡಿ ಕರ್ನಾಟಕದಲ್ಲಿ 430 ಟೀಮ್ ಇದೆ, ಅವರು ಆಲ್ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಮಾಡುವಾಗ ಅವಾಗ ಮಾಸ್ ಸ್ಕ್ರೀನಿಂಗ್ ಆಗ್ತಾ ಇರಲಿಲ್ಲ. ಕ್ಲಿನಿಕಲ್ ಸಿಂಪ್ಟಮ್ಸ್ ಅಂದರೆ ಸಿಂಪ್ಟಮ್ಸು ನಿಮ್ಮ ಇದ್ರ ಮೇಲೆ ಆಸ್ಪತ್ರೆಗೆ ಕಳಿಸ್ಬಿಟ್ಟು ಹಿಮೋಗ್ಲೋಬಿನ್ ತಪಾಸಣೆ ಆಗ್ತಿತ್ತು. ಈಗ ಆರೋಗ್ಯವನ್ನು ಇವನ್ ಅವ್ರ ಹಂತದಲ್ಲಿ ಅಲ್ಲಿ ಡೋರ್ ಸ್ಟೆಪ್ಪಿಗೆ ನಮ್ಮ ಹಿಮೋಗ್ಲೋಬಿನ್ ಸ್ಕ್ರೀನಿಂಗ್ ಮಾಡುವಂಥದ್ದು. ಸೊ ಒಂದು ಸ್ಟೆಪ್ ಅವ್ರಿಗೆ ಮುಂದೆ ಹೋಗೋದಕ್ಕೆ ತಡೆಗಟ್ಟು ಅಲ್ಲಿನೇ. ಈಗ ಯಾರಿಗೆ ಒಂದು ಸಂಶಯ ಅಂತಲ್ಲ, ಎಲ್ರಿಗೂ ಮಾಡೋದು ಮಾಸ್ ಸ್ಕ್ರೀನಿಂಗ್ ಅಂತ. ಅದು ಮಾಡಿದ ಮೇಲೆ ಅಲ್ಲಿ ಅದ್ರ ಜೊತೆಗೆ ತಾವು ಹೇಳಿದಂಗೆ IC activity, ನಮ್ಮದು ಎಜುಕೇಷನ್ ಕೂಡ ಕೊಡ್ತಾರೆ ಅಲ್ಲಿ. ಫಸ್ಟು ಒಂದು 10 ನಿಮಿಷ ಎಜುಕೇಷನ್ ಕೊಡ್ತಾರೆ ಸ್ಕೂಲಲ್ಲಿ. ಅಂದರೆ ಯಾವ ಕಾರಣದಿಂದ ಬರುತ್ತೆ, ನಾವು ಹೇಗೆ ಸ್ವಚ್ಛತೆ ಇಟ್ಕೋಬೇಕು, ಕೈ ತೊಳ್ಕೊಳ್ಳೋಂಥ. It start on the infection. ಯಾಕೆ ಇನ್ಫೆಕ್ಷನ್ ಅಂದರೆ ನಾವು ಹೇಗೆ ಊಟ ಮಾಡ್ಬೇಕಾದ್ರೆ ಕೈ ತೊಳೆಯಲ್ಲ, ಸಿಂಪಲ್ ಸಿಂಪಲ್ ಟ್ರಿಕ್ಸು. ಆಮೇಲೆ ಮಾತ್ರೆಗಳು ಆಲ್ರೆಡಿ ಸ್ಕೂಲಲ್ಲಿ ಆ ಮಾತ್ರೆಗಳು ಕೊಡ್ತಾ ಇದ್ದೀವಿ ನಾವು ವಾರಕ್ಕೊಂದ್ಸರಿ. ಅದು ಕೂಡ ಕರೆಕ್ಟಾಗಿ ತೊಗೊಳ್ತಾ ಇದ್ದಾರಾ ಇಲ್ವಾ, ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಡಿಫಾಲ್ಟರ್ಸ್ ಎಷ್ಟು. ಸೊ ಅದ್ರ ಪ್ರಾಮುಖ್ಯತೆನ ಮಕ್ಕಳಲ್ಲಿ ನಾವು ಮನವರಿಕೆ ಮಾಡಿದಾಗ ಖಂಡಿತ ನೀವು ಹೇಳ್ದಂಗೆ ಸ್ಪಂದನೆ ಕೊಡ್ತಾರೆ. ಮತ್ತು ನಾವು ಅದು ಅನಿಮಿಯಾ ಅಂತ ತಕ್ಷಣ ಮಾತ್ರೆಗಳನ್ನು ತಗೋಬೋದು ಅಲ್ಲಿ, ಯಾಕಂದರೆ ಮಾತ್ರೆಗಳು ಕೂಡ ತಲುಪಿಸ್ತಾ ಇದ್ವಿ. ಸೊ ಒಂದು ಪ್ರೊಫಿಲ್ಯಾಕ್ಟಿಕ್ಕು, ಇನ್ನು ಥೆರಪೆಟಿಕ್ಕು, ಅದ್ರ ಜೊತೆಗೆ ಎಜುಕೇಷನ್.
ಅದು ಕೂಡ ಮಾಡ್ತಾಯಿದ್ದೇವೆ.
ಯಾಕೆಂದರೆ ಇತ್ತೀಚಿನ ಮಕ್ಕಳಲ್ಲಿ ನಾವು ನೋಡ್ತೀವಲ್ಲ, ತಂದೆ ತಾಯಿ ಏನು ಹೇಳ್ತಾರೆ ಅದಕ್ಕಿಂತ ಟೀಚರ್ಸ್ ಏನು ಹೇಳ್ತಾರೆ ಸ್ಕೂಲ್ನಲ್ಲಿ ಅದೇ ಲಾಸ್ಟ್ ಅವ್ರಿಗೆ.
ಅದೇ ಹಾಗಾಗಿ ಇಲ್ಲಿ ಟೀಚರ್ಸ್ಗೂ ಕೂಡ ಪ್ರಮುಖವಾಗಿ ಅವ್ರಿಗೂ ಕೂಡ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಅವ್ರಿಗೊಂದು ಎಜುಕೇಷನ್, ಅವ್ರಿಗೊಂದು ಓರಿಯೆಂಟೇಷನ್ ಇರುತ್ತೆ ನಮ್ಮ ಜೊತೆ. ಸೊ ಅವ್ರಿಗೆ ಅದ್ರ ಬಗ್ಗೆ ಅವರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡೇ ನಾವು, ಯಾಕಂದರೆ teachers are the main pillars ಮಕ್ಕಳಲ್ಲಿ.
ಹ್ಮ್ ಹ್ಮ್ ಹೌದು
ಇವನ್ ಡಾಕ್ಟ್ರ್ ಹೇಳಿದ್ರು ಒಂದ್ಸರಿ ಕೇಳಲಿಕ್ಕಿಲ್ಲ, ಟೀಚರ್ ಹೇಳಿದ್ದು ವೇದವಾಕ್ಯ.
ಹೌದು ಹೌದು.
ಸೊ ಟೀಚರ್ನೇ ಇಟ್ಕೊಂಡ್ಬಿಟ್ಟು ಸ್ಕೂಲ್ ಟೀಚರ್ಸು, ಕಾಲೇಜ್ ಎಲ್ಲ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಒಂದು ಎಜುಕೇಷನ್ ಕೂಡ ಕೊಡುವಂಥದ್ದು ಮಾಡ್ತಾಯಿದ್ವಿ.
ಹ್ಮ್ ಓಕೆ ಡಾಕ್ಟ್ರೆ, ಈ NRC ಅಂದರೆ ಪೌಷ್ಟಿಕಾಂಶ ಪುನರ್ವಸತಿ ಕೇಂದ್ರದಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋದ ನಂತರ ಈ ಪೋಷಕರು ಅಥವಾ ಪಾಲಕರು ಏನಿರ್ತಾರೆ, ಆ ಮಗುನ ಹೇಗೆ ನೋಡ್ಕೋಬೇಕು ಅನ್ನೋದನ್ನ ಹೇಗೆ ನೀವು ತರಬೇತಿಯನ್ನು ಕೊಟ್ಟು ಮಗುನ ಮತ್ತು ಪೋಷಕರ ಜೊತೆ ಕಳಿಸ್ತೀರಾ?
ಈಗ ಪೋಷಕರು ಮ್ಯಾಕ್ಸಿಮಮ್ 10ರಿಂದ 14 ದಿವಸ ನಮ್ಮ ಆಸ್ಪತ್ರೆಯಲ್ಲಿ ಇರ್ತಾರೆ. ಅದಾದಮೇಲೆ ಮನೆಗೆ ಹೋದ್ಮೇಲೆ ಅವ್ರದ್ದೊಂದು ಲೈನ್ ಲಿಸ್ಟಿಂಗ್ ಇರುತ್ತೆ, ಟ್ರ್ಯಾಕಿಂಗ್ ಆಗುತ್ತೆ.
ಹ್ಮ್
ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿಗೆ ಹೋದಾಗ ಒಂದು ವಾರಕ್ಕೊಂದ್ಸರಿ ಅವ್ರು ಭೇಟಿ ಕೊಡ್ತಾರೆ.
ಹ್ಮ್
ಈಗ ಆಸ್ಪತ್ರೆಯಲ್ಲಿ ನಾವು ಡಾಕ್ಟ್ರುಗಳಾಗಲಿ ಏನು ಹೇಳಿರ್ತೀವಿ ಅದನ್ನು ನೀಟಾಗಿ ಕರೆಕ್ಟಾಗಿ ತೊಗೊಳ್ತಾ ಇದ್ದಾರಾ ಅಥವಾ ಪಾಲನೆ ಮಾಡ್ತಾ ಇದ್ದಾರಾ, ಮಗುವಿನ ತೂಕನೂ ಹಾಕ್ತಾರೆ ಅಲ್ಲಿ.
ಹ್ಮ್
ಪ್ರತಿಯೊಂದು ಕುತ್ಕೊಂಡು ಒಂದು ಮನೆಯಲ್ಲಿ ಪೋಷಕರ ಜೊತೆ ಮಾತಾಡ್ತಾರೆ ಅವರು.
ಹ್ಮ್
ಸೊ ಅವ್ರಿಗೆ ಹಾಗಾಗಿ ಆಶಾ ಕಾರ್ಯಕರ್ತರಿಗೂ ಇದರ ಬಗ್ಗೆ ಅವ್ರಿಗೆ ಒಂದು ಪ್ರೋತ್ಸಾಹ ಧನವನ್ನು ಕೊಡ್ತಾಯಿದ್ವಿ.
ಹ್ಮ್
ಅವ್ರಿಗೆ ಮನೆಗೂ ಹೋಗ್ತಾರೆ, ಅವ್ರಿಗೂ ಕೂಡ ಒಂದು ಪ್ರೋತ್ಸಾಹ ಧನ ರೂಪದಲ್ಲಿ ಅವ್ರಿಗೂ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಟೋಟಲಿ ಒಂದು 4 ವಿಸಿಟ್ ಮಾಡ್ತಾರೆ ಅವರು.
ಹ್ಮ್
ಸೊ ಒಂದು 6 ಮಂತ್ಸ್ವರೆಗೆ ಫಾಲೋಅಪ್ ಮಾಡ್ತಾನೆ ಇರ್ತಾರೆ. ಹೋದ ತಕ್ಷಣ ಹಾಗೆ ಮಕ್ಕಳನ್ನ ಹಾಗೆ ಬಿಡಲ್ಲ, ಏನಾಯಿತು, ಎಷ್ಟು ಇಂಪ್ರೂವ್ಮೆಂಟ್ ಆಯಿತು.
ಹ್ಮ್ ಹ್ಮ್
ಮತ್ತು ನಮ್ಮ ಇಂಪಾರ್ಟೆಂಟ್ ಅಂದರೆ ನಮ್ಮ NRCಯಲ್ಲಿ ಇರುವಂಥ ವೈದ್ಯರು ಕೂಡ ಅವ್ರು ಲೈನ್ ಲಿಸ್ಟಿಂಗ್ ಇಟ್ಕೊಳ್ತಾರೆ, ಏನಾಯಿತು ಅನ್ನೋದು ಫಾಲೋಅಪ್ಪು ಅಲ್ಲಿ ಜಿಲ್ಲೆಯಲ್ಲಿ ಮಾಡುವಂಥದ್ದು ಕೂಡ ಕಂಡು ಬಂದಿದೆ.
ಹ್ಮ್ ಹ್ಮ್ ಒಟ್ಟಾರೆ ನಮ್ಮ ಕರ್ನಾಟಕದಲ್ಲಿ ಅನೀಮಿಯ ಮುಕ್ತ ಕರ್ನಾಟಕ ಆಗಬೇಕು ಅನ್ನೋದು ಸರ್ಕಾರದ ಯೋಜನೆಗಳ ಆಗಿದೆ. ಸೊ ಇದು ಎಲ್ಲ ಮಕ್ಕಳಿಗೆ ತಲುಪಬೇಕು. ಯಾವ ಮಕ್ಕಳು ಈ ರಕ್ತಹೀನತೆಯಿಂದ ಬಳಲಬಾರ್ದು, ಅಪೌಷ್ಟಿಕತೆಯಿಂದ ಬಳಲಬಾರ್ದು ಅನ್ನೋದು ನಮ್ಮೆಲ್ಲರ ಆಶಯ.
ಇದು ಅನೀಮಿಯಾದ ಬಗ್ಗೆ ಎಲ್ಲರೂ ಅದನ್ನು ಪ್ರತಿಯೊಂದು ಪೋಷಕರಾಗಲಿ, ಇದು ಎಲ್ಲರ ಜವಾಬ್ದಾರಿ ಕೂಡ. ಇದು ಸಮಾಜದ ಒಂದು ಮುಖ್ಯವಾದ ಜವಾಬ್ದಾರಿ. ಯಾಕಂದರೆ ಎಷ್ಟೋ ರೋಗಗಳನ್ನು ನೋಡ್ತಾನೆ ಇದ್ದೀವಿ, ಗೊತ್ತಾಗಲ್ಲ ನಮಗೆ. ಇವತ್ತು ನಾವು ನಮ್ಮ ಹಿಮೋಗ್ಲೋಬಿನ್ ಅಂದರೆ ರಕ್ತ ಎಷ್ಟಿದೆ, ಯಾಕೆ ತಪಾಸಣೆ ಮಾಡ್ಕೋಬೇಕು, ಏನಕ್ಕೆ ಅಂತ ಬಂದಾಗ ಈಗ ಸರ್ಕಾರದಿಂದ ಸುಮಾರು ಇಂಥ ಯೋಜನೆಗಳನ್ನು ಮನೆ ಬಾಗಿಲಿಗೆ ಬಂದಾಗ ಅದನ್ನು ಬಿಡಬಾರ್ದು. ಯಾಕಂದರೆ ಅದನ್ನು ತೊಗೊಂಬಿಟ್ಟು ನಮ್ಮ ಆರೋಗ್ಯ ಕಾರ್ಯಕರ್ತರು ಏನು ಮಾಹಿತಿಯನ್ನು ಕೊಡ್ತಾರೆ ಆರೋಗ್ಯದ ಬಗ್ಗೆ ಅಂತ ಲಕ್ಷ್ಯ ಕೊಟ್ಟು ಕೇಳಬೇಕಾಗತ್ತೆ. ಯಾಕಂದರೆ ಎಲ್ಲೋ ಹೋಗ್ಬಿಟ್ಟು ಎಷ್ಟೋ ದುಡ್ಡು ಹಾಕಿಬಿಟ್ಟು ನಾಳೆ ಇನ್ನೊಂದು ಸಫರ್ ಆಗೋಕ್ಕಿಂತ ಮುಂಚಿತವಾಗಿ ಮುಂಜಾಗ್ರತವಾಗಿ ನಾವು ಏನು prevention is better than cure ಅಂತೀವ, ಅದನ್ನು ಸರ್ಕಾರ ಮಾಡ್ತಾ ಇದೆ. ಆರೋಗ್ಯ ಇಲಾಖೆ ನಮ್ಮ ಮಾನ್ಯ ಆರೋಗ್ಯ ಮಂತ್ರಿಯವರು ಸಭೆಗಳಲ್ಲಿ ಕೂಡ ಅದನ್ನು ಹೇಳ್ತಾನೆ ಇರ್ತಾರೆ. ಸೊ ಇದನ್ನು ಪ್ರತಿಯೊಬ್ಬರಿಗೆ ಮುಟ್ಟಬೇಕಂದ್ರೆ ಅದನ್ನು ನಮ್ಮ ಆರೋಗ್ಯಕರ್ತರ ಜೊತೆ ತಾವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ಬೇರೆ ಇಲಾಖೆಯವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಸೊ ಈಗ ಇರೋದು ಸಮಾಜ.
ಎಲ್ಲರೂ.
ಒಟ್ಟಿನಲ್ಲಿ ಎಲ್ಲ ಪೋಷಕರು, ತಂದೆ ತಾಯಿ, ಹಾಗೆಯೇ ಮಕ್ಕಳಿಗೆ ಇದರ ಬಗ್ಗೆ awareness ತುಂಬ ಇಂಪಾರ್ಟೆಂಟ್. ಇದರ ಬಗ್ಗೆ ಆ ಮಕ್ಕಳಿಗೆ ತಿಳುವಳಿಕೆ ಬಂದರೆ ಆ ಮಕ್ಕಳೇ ಅವರ ಜವಾಬ್ದಾರಿಯನ್ನು ತಗೊಂಡು ಅವರ ಆರೋಗ್ಯದ ಬಗ್ಗೆ ಕಾಳಜಿನ ವಹಿಸ್ತಾರೆ. ಹಾಗೆ ತಂದೆ ತಾಯಿಗೂ ಹೇಳ್ತಾರೆ. ಈ ಕರ್ನಾಟಕದಲ್ಲಿ ಅನಿಮಿಯ ಮುಕ್ತ ಮಕ್ಕಳನ್ನು ನಾವು ನೋಡಬಹುದು ಅಂತ ಹೇಳ್ತಾ ಇದ್ದೀರಾ. ಒಟ್ಟಾರೆ ಈ ಆರೋಗ್ಯ ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ ಇಂದಿರಾ ಆರ್ ಕಬಾಡೆ, ಉಪನಿರ್ದೇಶಕರು, ಪೌಷ್ಟಿಕ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಡಾಕ್ಟರ್ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಭಾಗವಹಿಸಿದವರು ಡಾಕ್ಟರ್ ಇಂದಿರಾ ಆರ್ ಕಬಾಡೆ, ಉಪನಿರ್ದೇಶಕರು, ಪೌಷ್ಟಿಕ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.